ಸಾವಿರಕ್ಕೆ ಐದು.
ಹ್ಞೂ ಹ್ಞೂ
ಈ ಒಂದು ಆಫರ್ ಎಲ್ಲಿವರೆಗೆ ಇರುತ್ತಪ್ಪ ಅಂತ ಅಂತಂದ್ರೆ ನೋಡಿ ಸರ್, ಕೈಯಲ್ಲಿ ರಬ್ ಮಾಡ್ತಾ ಇದ್ದೀನಿ, ಪ್ರಿಂಟ್ ಎಲ್ಲ ಹೋಗಲ್ಲ, ಲೈನ್ಸ್ ಗೊತ್ತಾಗುತ್ತೆ ನೋಡಿ.
ಏನು ಹ್ಞೂ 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 ಹ್ಞೂ
ಈ ಡಾಟ್ ಡಾಟ್ಸ್ ಒಂದೊಂಥರ ಲೈನ್ಸ್ ಬರ್ತಾ ಇದಲ್ವಾ, ಆ ಲೈನ್ ಲೆನಿನ್ ಫೀಲ್ ಕೊಡುತ್ತೆ.
ಹಾಂ, ಲೈನ್ಸ್ ಲೈನ್ಸ್ ಇದೆ, ಹೌದು.
ನಾವು ಈ ಎಂಬ್ರಾಯ್ಡ್ರಿ ಇಷ್ಟು ಅಗ್ಲಕ್ಕೆ ಕೊಟ್ಟು ವಿತ್ ಪಾಕೆಟ್ ಕೊಟ್ಟು ಒಳ್ಳೆ ಮೆಟೀರಿಯಲ್ ಹಾಕಿ ಸಾವಿರ ರೂಪಾಯಿಗೆ ನಾಲ್ಕು ಕೊಡ್ತಾ ಇದೀವಿ ಸರ್. ಇದು ಫುಲ್ ಟೋಟಲ್ ಆರ್ ಆರ್ ನಗರಕ್ಕೆ ಚಾಲೆಂಜ್ ಸರ್. ಈ ರೇಟ್ಗೆ ಈ ಮೆಟೀರಿಯಲ್ ಹಾಕಿ ಈ ತರ ಸ್ಟ್ಯಾಂಡರ್ಡ್ ರೇಟ್ ಯಾರು ಕೊಡೋಕೆ ಚಾನ್ಸ್ ಇಲ್ಲ ಸರ್. ಇದು ಮೆಟೀರಿಯಲ್ ನೋಡಿ ಸರ್, ಒಂದ್ಕಿಂತ ಒಂದು customer official wear. Just video ನೋಡ್ಬಿಟ್ಟು ಸುಮ್ಮನೆ ಆಗ್ಬೇಡಿ, ವಿಡಿಯೋ ಫಸ್ಟಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿ. ಇದು ಟಾಪ್ನ ಸ್ಪೆಷಲಿ ನಾವು ಹಬ್ಬಕ್ಕೆ ಅಂತಾನೆ ಮಾಡ್ಸಿರೋ ಸರ್. ಇದು ತುಂಬಾ ವೆಯ್ಟ್ ಬರುತ್ತೆ, ಅಷ್ಟು ಒಳ್ಳೆ ಮೆಟೀರಿಯಲ್ಲು.
ಓಕೆ.
ಯಾವ ಥರ ಇರುತ್ತೆ ಅಂದ್ರೆ ಕೈಯಲ್ಲಿ ಮುಟ್ಟಿದ್ರೆ ಬೆಣ್ಣೆನ ಮುಟ್ಟಿದ್ರೆ ಯುಗಾದಿ ಹಬ್ಬ ಮುಗಿಯೋವರೆಗೂ ಸಹ ಎಂಥ ಪ್ರೀಮಿಯಂ ಟಾಪು ಸೈಡ್ ಕಟ್ ಬಂದ್ರು ಸಾವಿರ ರೂಪಾಯಿ ನಾಲ್ಕು ಸರ್. ಸರ್ ಈ ಟಾಪ್ ತೋರಿಸಿ ಸರ್, ವಿತ್ ಪಾಕೆಟ್ ಸರ್, ಸಾವಿರ ರೂಪಾಯಿಗೆ ಆರು ಸರ್.
ಹ್ಞೂ ಹ್ಞೂ ಸಾವಿರ ರೂಪಾಯಿ ಆರು.
ಏನಕ್ಕೆ ನಾವು ಇಷ್ಟು ಕಮ್ಮಿ ರೇಟ್ ಕೊಡ್ತೀವಿ ಅಂತಂದ್ರೆ ಸರ್, ಓನ್ಲಿ ಫಿಫ್ಟೀನ್ ಪರ್ಸೆಂಟ್ ಇಟ್ಕೊಂಡು ಮಾರ್ಜಿನ ರೀಟೇಲ್ ರನ್ನಿಂಗ್ ಮಾಡ್ತಾ ಇದೀವಿ. ಯಾವುದೇ ಐಟಮ್ ಬರಲಿ ಸರ್, ಐವತ್ತು ಕಲರ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಂಗಡಿ ಒಳಗಡೆ ತೋರಿಸ್ತೀನಿ ಸರ್ ನಾನು.
ಹ್ಞೂ ಹ್ಞೂ
ಸೈಜೇ ಸಿಗಲ್ಲ ಅನ್ನೋರು ನಮ್ಮ ಅಂಗಡಿಲಿ ಖಂಡಿತವಾಗ್ಲೂ ಬರಲಿ.
ಹ್ಞೂ
ನೋಡಿ sir, five X L with pocket sir, with pocket sir.
Five X L.
One top ತಗೋಬೇಕು ಅಂತ ಬಂದವರು ಹಂಡ್ರೆಡ್ ಪರ್ಸೆಂಟ್ ಆರು ಏಳು ಟಾಪ್ ತೊಗೊಂಡು ಹೋಗ್ತಾರೆ ಸರ್. ತೌಸಂಡ್ಗೆ ತ್ರೀ ಸರ್, ಒಂದು ತೊಗೊಂಡ್ರೆ ಫೋರ್ ಹಂಡ್ರೆಡ್ ಸರ್, ಐನೂರು ರೂಪಾಯಿ ಸರ್.
ಓಕೆ. ಹ್ಞೂ ಹ್ಞೂ
ಯುಗಾದಿ ಹಬ್ಬದವ್ರು ಮಾತ್ರ ಈ ಪ್ರೈಸು.
ಓಕೆ
ಇದೇನು ಪ್ರಿಂಟ್ ಇದೆ ಸರ್, ಈ ಪ್ರಿಂಟ್ ಏನಾದ್ರು ಸಪೋಸ್ ವಾಷಿಂಗಲ್ಲಿ ಹೋಯ್ತು ಅಂದರೆ sir piece to piece change ಮಾಡ್ಕೊಡ್ತೀನಿ. ಹಂಗಾದ್ರೆ ಬ್ಲೇಡ್ ತೊಗೊಂಡು ಬರಬಾರ್ದು, ರಬ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೈಯಲ್ಲೇ ರಬ್ ಮಾಡಬೇಕು.
ಓಕೆ
ಬರೀ ಐನೂರು ರೂಪಾಯಿ ಸರ್. ಇದರಲ್ಲಿ ಒಂದು ಟೆನ್ ಕಲರ್ ಸ್ಟಾರ್ಟಿಂಗ್ ಮಾಡಿದ್ದೀವಿ ಸರ್. ಇದರಲ್ಲಿ four X L sir, four X L ಎಷ್ಟು ದೊಡ್ಡದಿದೆ ನೋಡಿ ಸರ್.
okay four X L. ಹ್ಞೂ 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 ಹ್ಞೂ
ವಿಡಿಯೋದಲ್ಲಿ ಏನು ಗೊತ್ತಾಗಲ್ಲ ಸರ್, ವಿಡಿಯೋದಲ್ಲಿ ಎಲ್ಲಾನು ಚೆನ್ನಾಗೇ ಕಾಣಿಸುತ್ತೆ, ಎಲ್ಲ ವಿಡಿಯೋದಲ್ಲೂ ನೋಡ್ತಾ ಇರ್ತೀರಾ, ಬಟ್ ಅಂಗಡಿಗೆ ಬಂದಾಗ ಗೊತ್ತಾಗುತ್ತೆ ಸರ್.
ಕರೆಕ್ಟು.
ಫುಲ್ಲು ಬೊಬ್ಳಿ ಆಗಿದೆ. ಕಸ್ಟಮರ್ ಏನೋ ಮುಟ್ಟಿದ್ರೆ ಫೀಲ್ಗೆ ಈ ಎಲ್ಲ ಕಲರ್ಗೆ ತುಂಬ ಖುಷಿಯಾಗಿ ತಗೊಂಡು ಹೋಗ್ಬಿಡ್ಬೇಕು. ಈ co-ord set, silk set, bucket embroidery ಏನಿದೆ ಎಲ್ಲ ಕೇಳಿ ಕೇಳಿ ತಗೊಳ್ಳಿ, ಅವ್ರು ತೋರಿಸ್ಲಿಲ್ಲ ಅಂದ್ರೂ ಬಿಡ್ಬೇಡಿ. ಈ ಸಿಗರ್ ಪ್ಯಾಂಟ್ ಎಲ್ಲ ಕ್ರಿಯೇಷನ್ ಬಿಟ್ರೆ ಬೇರೆ ಕಡೆ ಸಿಗಲ್ಲ ಸರ್. ಈ ಮೆಟೀರಿಯಲ್ ಅಂತೂ ಆಗಕ್ಕಂತೂ ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೆ ಏನೂ ಆಗಲ್ಲ. ಸಾವಿರ ರೂಪಾಯಿಗೆ ನಾಲ್ಕು, ಕಮ್ಮಿ ಅಂದ್ರೆ ಎಂಟು ಕಲರ್ ಮಾಡಿದೀವಿ. ಮೆಟೀರಿಯಲ್ ಅಷ್ಟೇ ಸರ್, ಹೆಂಗಾರು ಎಳ್ದಾಡಿ ಸರ್, ಪಕ್ಕ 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 ಅಂತ ಹೆಂಗಾರು ಎಳ್ದಾಡಿದ್ರು ಮೆಟೀರಿಯಲ್ ಏನೂ ಆಗಲ್ಲ ಸರ್, ಅಷ್ಟು ಮೆಟೀರಿಯಲ್ ಸರ್.
ಓಕೆ. ಹ್ಞೂ ಓಕೆ.
ಪ್ರೈಸ್ ಏನಿದೆ ಅಂತಂದ್ರೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ನಮ್ಮ ಎಲ್ಲರ ಕ್ರಿಯೇಷನ್ ವತಿಯಿಂದ ಬರೀ ಕೊಡ್ತಾರೆ ಬರೀ ಐನೂರು ರೂಪಾಯಿಗೆ ಸರ್.
ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದಾಗ ನಿಮಗೆ ಫಸ್ಟು ನೋಟಿಫಿಕೇಶನ್ ಬರುತ್ತೆ, ವಿತೌಟ್ ಮಿಸ್ಸು ನೀವು ವಿಡಿಯೋನ ನೋಡ್ಬೋದು. ಫ್ರೆಂಡ್ಸ್, ನಾನಿವತ್ತು ಬಂದಿರೋದು R R Nagar. So R R ನಗರದಲ್ಲಿ ಹೊಸದಾಗಿ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ಓಪನ್ ಆಗಿದೆ. ಸೊ ಕಂಪ್ಲೀಟ್ಲಿ ಕುರ್ತೀಸು ಫ್ಯಾಕ್ಟ್ರಿ ಔಟ್ಲೆಟು. ನಿಮಗೆ all kind of kurtis available ಇದೆ. ಸೊ ನಿಮಗೆ ಗೊತ್ತಲ್ವಾ, ನಾರ್ಮಲಿ ಯಾವುದಾದ್ರು ಇವಾಗ ಸ್ಟೇಟ್ ಸಿಂಪಲ್ ಕುರ್ತೀಸ್ ಆಗಿರ್ಬೋದು, ಅಂಬ್ರೆಲಾ ಕುರ್ತೀಸು, ಮತ್ತು ನಿಮಗೆ two piece, three piece variety kurtis ಇದೆ. ರೇಟ್ ಕೂಡ ತುಂಬಾ ಕಮ್ಮಿ ಇರುತ್ತೆ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ಏನೇನು ಅವೈಲಬಲ್ ಇದೆ, ಏನೇನು ರೇಟು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start.
ಸರ್ ನಮಸ್ತೆ.
ಸರ್ ನಮಸ್ತೆ ಹೇಳಿ ಸರ್.
ಸರ್, ಲಾಸ್ಟ್ ಟೈಮು ಕೆಂಗೇರಿಯಲ್ಲಿ ಸಿಕ್ಕಿದ್ರಿ, ಇವತ್ತಿನ ಆರ್ ಆರ್ ನಗರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ?
ಸರ್ ತುಂಬ ದಿವಸದಿಂದ ಆರ್ ಆರ್ ನಗರದ ಕಸ್ಟಮರ್ಸು ನಮ್ಮ ಬಿಡದಿವರೆಗೂ ಬರ್ತಾಯಿದ್ರು.
ಹ್ಞೂ ಹ್ಞೂ
ಇವಾಗ ಏನಪ್ಪ ಸ್ಪೆಷಲ್ ಅಂದರೆ ರಾಮನಗರ, ಚನ್ನಪಟ್ಟಣ ಮತ್ತು ಕೆಂಗೇರಿ ಆಗಿದೆ. ಆರ್ ಆರ್ ನಗರದಿಂದನೇ ನಮ್ಮ ಬಿಡದಿಗೆ ಹೆಚ್ಚು ಕಡಿಮೆ ಒಂದು ಮೂರು ಸಾವಿರ ಜನ ಕಸ್ಟಮರ್ಸ್ ಬರ್ತಾಯಿದ್ರು. ಅವ್ರದ್ದು ತುಂಬ ಪ್ರೆಷರ್ ಇತ್ತು, ಆರ್ ಆರ್ ನಗರ ನೀವು ಏರಿಯಾದಲ್ಲೇ ಒಂದು ಮಾಡಬೇಕು ಅಂತ.
ಓಕೆ.
ಹಂಗಾಗಿ ತುಂಬ ಜನ ಕಾಮೆಂಟ್ ಬಂದಿರೋದ್ರಿಂದ ಲಾಸ್ಟ್ ವಿಡಿಯೋದಲ್ಲಿ ಅದಕ್ಕೋಸ್ಕರಾಗಿ ರಾಜರಾಜೇಶ್ವರಿ ಟೆಂಪಲ್ ಆರ್ ಆರ್ ನಗರದ ಹತ್ರ ಈ ಒಂದು ಶಾಪ್ನ ಓಪನ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ.
ಯಾಕೆಂದರೆ ಪಾಪ ಅಷ್ಟು ದೂರ ಬಂದವ್ರಿಗೆ ಹೋಗಿ ಬರೋದಕ್ಕೆಲ್ಲ ಕಷ್ಟ ಆಗ್ತಾ ಇತ್ತು, ಇವಾಗ ಈಸಿ ಆಗುತ್ತೆ.
ಹ್ಞೂ ಹ್ಞೂ
ದಯವಿಟ್ಟು ಆರ್ ಆರ್ ನಗರದಲ್ಲಿ ಇರೋಂಥ ಜನತೆಗೆಲ್ಲ ನಾನು ಕೇಳ್ಕೊಳ್ಳೋದು ಇಷ್ಟೇ, ಒಂದು ಸರಿ ನಾನು ಇವಾಗ ಮಾಡಿರೋಂಥ ರಾಜರಾಜೇಶ್ವರಿ ಟೆಂಪಲ್ಗೆ ನೀವು ಶಾಪಿಗೆ ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿ ಏನಾದ್ರು ತೊಂದರೆಗಳು ಇಲ್ಲಿ ಏನಾದ್ರು ಪ್ರಾಬ್ಲಮ್ ಬರ್ತಾಯಿದೆ, ಫ್ರಾಂಚೈಸಿಲಿ ಮೆಟೀರಿಯಲ್ ಏನಾದ್ರು ಚೇಂಜಸ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಹೇಳಿ, ಖಂಡಿತವಾಗ್ಲೂ ಅದನ್ನು ತಿದ್ಕೋತೀವಿ. ಇಲ್ಲಿ ಶಿವಕುಮಾರಿ ಅನ್ನೋ ಮೇಡಮ್ಗೆ ಈ ಫ್ರಾಂಚೈಸಿನ ಹ್ಯಾಂಡ್ ಓವರ್ ಮಾಡಿದ್ದೀವಿ.
ಓಕೆ.
ಏನಪ್ಪ ಇಲ್ಲಿ ಸ್ಪೆಷಲ್ ಅಂತ ಅಂತಂದರೆ ಟೋಟಲ್ ನಮ್ಮ ಫ್ರಾಂಚೈಸಿ ಎಲ್ಲೆಲ್ಲಿದೆ ಅಲ್ಲೆಲ್ಲ ಒಂದೇ ಪ್ರೈಸ್ ಇರುತ್ತೆ ಸರ್. ಈಗ ಒಂದೊಂದಾಗಿ ನಮ್ಮ ಆರ್ ಆರ್ ನಗರ ಜನತೆಗೆ ತೋರಿಸ್ಕೊಳ್ತಾ ಹೋಗೋಣ ಸರ್ ಏನೇನಿದೆ ಅಂತ.
ಸೊ ಅಕ್ರಾಸ್ ಎಲ್ಲ ಫ್ರಾಂಚೈಸಿಯಲ್ಲೂ same price, same material,
Same price sir, same ಅಂದರೆ ಸೇಮ್ ಪ್ರೈಸ್,
ಬಟ್ಟೆ ಕೂಡ ಸೇಮ್ ಸಿಗುತ್ತೆ ಎಲ್ಲ ಕಡೆ.
ಸೇಮ್ ಬಟ್ಟೆ ಸರ್. ಹೌದು
ಓಕೆ ಓಕೆ ಸರಿ ಸರ್, ತೋರಿಸಿ ನೋಡೋಣ ಏನೇನು ಅವೈಲೇಬಲ್ ಇದೆ, ಏನೇನು ರೇಟ್ಸು.
ಸರ್. ಫಸ್ಟ್ ಇವಾಗ ಏನು ಅಂತಂದರೆ ಕಸ್ಟಮರ್ ತೋರಿಸೋಣ. ಏನಂದರೆ ಪ್ರೀಮಿಯಂ ಬಟ್ಟೆಯಲ್ಲಿ ತೌಸಂಡ್ಗೆ ಫೈವ್.
ಹ್ಞೂ ಹ್ಞೂ ತೌಸಂಡ್ಗೆ ಫೈವ್.
ಹೌದು ಸರ್. ಇವಾಗ ಫಸ್ಟ್ ಒಂದೊಂದಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಸರ್.
ಹ್ಞೂ ಹ್ಞೂ
ಇದರಲ್ಲಿ ಸಿಲ್ವರ್ ಪ್ರಿಂಟ್ ಇದೆ sir.
Okay.
Silver print with overlock ಸಹ ಇದೆ ಸರ್ ಇದ್ರೊಳಗಡೆ,
ಹ್ಞೂ ಹ್ಞೂ ಓಕೆ, ಕಂಪ್ಲೀಟ್ ಓವರ್ಲಾಕ್ ಎಲ್ಲ ಇದೆ. ಹ್ಞೂ ಹ್ಞೂ ಹ್ಞೂ
ಫುಲ್ ಕಂಪ್ಲೀಟ್ ಓವರ್ಲಾಕ್ ಸರ್. ಇದರಲ್ಲಿ ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಸಿಗುತ್ತೆ ಸರ್.
ಓಕೆ, ಸಾವಿರಕ್ಕೆ ಐದು.
ಸಾವಿರಕ್ಕೆ ಐದು ಸರ್. ಪ್ರಿಂಟ್ ಎಲ್ಲ ಇದೆಲ್ಲ ಹೋಗಲ್ಲ ಸರ್. ಇಲ್ಲಿ ನೋಡಿ ಸರ್, ಕೈಯಲ್ಲಿ ರಬ್ ಮಾಡ್ತಾ ಇದ್ದೀನಿ, ಪ್ರಿಂಟ್ ಎಲ್ಲ ಹೋಗಲ್ಲ.
ಹ್ಞೂ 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 ಹ್ಞೂ
ಅಷ್ಟು ಗ್ಯಾರಂಟಿ ಮೆಟೀರಿಯಲ್ ಹಾಕಿದೀವಿ. ಯಾಕೆಂದ್ರೆ ಆರ್ ಆರ್ ನಗರ ಬೆಂಗಳೂರು ಕಸ್ಟಮರ್ಸ್ ಅಂದ್ರೆ ಒಂದು ಸ್ವಲ್ಪ ಕೇರ್ ತಗೊಂಡೇ ಮಾಡ್ತಾ ಇದೀವಿ.
ಓಕೆ.
ಯಾಕೆಂದ್ರೆ ಆರ್ ಆರ್ ನಗರ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಜೀನಿಯರ್ ಕಸ್ಟಮರ್ಸ್ ಎಲ್ಲ ಕಷ್ಟ ಎಲ್ಲ ಥರ ಕಸ್ಟಮರ್ ಬರೋದ್ರಿಂದ ಈಸಿ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಫಾರ್ಟಿ ಕಲರ್ಸ್ ಇದೆ ಸರ್ ಇದ್ರೊಳಗಡೆ, Forty colour sir.
Forty colours. Okay.
ಸಾವಿರಕ್ಕೆ ಐದು.
ಹ್ಞೂ ಹ್ಞೂ
ಈ ಒಂದು ಆಫರ್ ಎಲ್ಲಿವರೆಗೆ ಇರುತ್ತಪ್ಪ ಅಂತ ಅಂತಂದ್ರೆ ಯುಗಾದಿ ಹಬ್ಬ ಆಗೋವರೆಗೆ ಮಾತ್ರ ಸಾವಿರಕ್ಕೆ ಐದು ಟಾಪ್ ಇರುತ್ತೆ ಸರ್.
ಹ್ಞೂ ಹ್ಞೂ ಯುಗಾದಿ ತನಕ.
ಹೌದು ಸರ್, ಹೌದು
ಓಕೆ ಓಕೆ ಸರ್, ಸೈಜ್ ಯಾವ್ದು ಅವೈಲೇಬಲ್ ಇದೆ sir?
sir. S, M, X L, double X L sir ಇದರಲ್ಲಿ.
ಓಕೆ, ಎಸ್ ಇಂದ ಡಬಲ್ ಎಕ್ಸ್ ಎಲ್ ತನಕ ಇದೆ.
ಹೌದು ಹೌದು.
ಓಕೆ.
ಇಲ್ಲಿ ನೋಡಿ ಸರ್, ಕಲರ್ಸ್ ನೋಡಿ ಸರ್, ಕಸ್ಟಮರ್ಗೆ ಹಾಗೆ ತೋರಿಸಿ.
ಹ್ಞೂ ಹ್ಞೂ ಹ್ಞೂ
ಒಂದ್ಕಿಂತ ಒಂದು ಕಲರ್ಸ್ ತುಂಬ ಫಾಸ್ಟ್ ಆಗಿದೆ ಸರ್.
ಓಕೆ, ಸಖತ್ತಾಗಿದೆ ಎಲ್ಲ.
ನೋಡಿ ಸರ್, ಜನರು ಇದೇ ಥರ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಒಂದಷ್ಟು ಫ್ರಾಂಚೈಸಿ ಅವ್ರ ಏರಿಯಾದಲ್ಲಿ ಎಲ್ಲರೂ ದೂರ ಇದ್ದರೆ, ಕೆಲವ್ರು ಯಾರು ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರ ಏರಿಯಾದಲ್ಲೂ ಒಂದು ಫ್ರಾಂಚೈಸಿ ಮಾಡೋ ವ್ಯವಸ್ಥೆ ಮಾಡ್ತೀವಿ ಸರ್.
ಹ್ಞೂ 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 ಓಕೆ.
ನೋಡಿ ಸರ್, ಈ ಕ್ಲಾತ್ ತೋರಿಸಿ ಸರ್ ಕಸ್ಟಮರ್ಸ್ಗೆ.
ಹ್ಞೂ
ಎಲ್ಲ ಒಳ್ಳೆ ಲೆನಿನ್ ಫೀಲ್ ಬರುತ್ತೆ, ರಿಯಾನ್ ಫ್ಯಾಬ್ರಿಕ್.
ರೇಯಾನ್ ಫ್ಯಾಬ್ರಿಕ್ ಇದು.
ಹಾಂ, ಬಟ್ ಇವಾಗ ಏನು ಅಂದರೆ ಬೇಸಿಗೆಗಾಲ ಇರೋದ್ರಿಂದ ಅವ್ರಿಗೆ ಫೀಲ್ ಬರೋ ಥರ ಬಟ್ಟೆನ ರೆಡಿ ಮಾಡಿದ್ದೀವಿ ಸರ್.
ಓಕೆ, ಬೇಸಿಗೆಗೆ ಒಳ್ಳೆ ಸೂಟಬಲ್ ಇದು.
ಹೌದು ಹೌದು, ಕಲರ್ಸ್ ಎಲ್ಲ ಹೋಗಲ್ಲ ಸರ್.
ಹ್ಞೂ ಓಕೆ.
ಇದು ನೋಡಿ ಸರ್, ಇದನ್ನು ಒಂದ್ಸರಿ ನಮ್ಮ ವೀಕ್ಷಕರಿಗೆ ತೋರಿಸಿ ಸರ್ ಬಟ್ಟೆ ಯಾವ ಥರ ಇದೆ ಅಂತ. ನೋಡಿ ಸರ್, ಲೆನಿನ್ ಫೀಲ್ ಬರುತ್ತೆ ಸರ್ ಇದು ಫ್ಯಾಬ್ರಿಕ್ಕು.
ಹ್ಞೂ ಚೆನ್ನಾಗಿದೆ. ಹ್ಞೂ
ಇಲ್ಲೇ ನಿಮಗೆ ಲೈನ್ಸ್ ಗೊತ್ತಾಗುತ್ತೆ ನೋಡಿ, ಈ ಡಾಟ್ ಡಾಟ್ಸ್ ಒಂದೊಂದು ಥರ ಲೈನ್ಸ್ ಬರ್ತಾ ಇದೆ ಅಲ್ವಾ, ಆ ಲೈನ್ ಲೆನಿನ್ ಫೀಲ್ ಕೊಡುತ್ತೆ ಸರ್.
ಹಾಂ, ಲೈನ್ಸ್ ಇದೆ, ಲೈನ್ಸ್ ಇದೆ, ಹೌದು. ಹ್ಞೂ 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 ಹ್ಞೂ
ಬರೀ ಸಾವಿರ ರೂಪಾಯಿಗೆ ಆಯಿತು ಸರ್ ಇದು.
ಸಾವಿರ ರೂಪಾಯಿಗೆ ಐದು, ಸೂಪರ್ ಆಫರ್.
ಒನ್ಲಿ ಮಾತ್ರ ಎಲ್ ಆರ್ ಕ್ರಿಯೇಷನ್ ಎಲ್ಲೆಲ್ಲಿದೆ ಶಾಪ್ಸು ಅಲ್ಲಿ ಮಾತ್ರ ಈ ರೇಟು ಕೊಡೋಕೆ ಸಾಧ್ಯ.
ಹ್ಞೂ ಹ್ಞೂ
ನೋಡಿ ಸರ್ ಈ ಪ್ರಿಂಟು ಸರ್, ಈ ಪ್ರಿಂಟ್ ಏನಿದೆ ಆಲ್ಮೋಸ್ಟ್ ಆವಾಜದಲ್ಲಿದೆ. ಅದೇ ಪ್ರಿಂಟ್ನ ತಗೊಂಡು ನಾವು ಡೈಯಿಂಗ್ ಮಾಡಿಸಿ ಪ್ರಿಂಟ್ ಮಾಡಿಸಿ ಸೇಮ್ ಕೊಡಬೇಕು ಕಸ್ಟಮರ್ಗೆ, ಒಂದು ಕಮ್ಮಿ ರೇಟಲ್ಲಿ ಕೊಡಬೇಕು ಅನ್ನೋದಕ್ಕೋಸ್ಕರಾಗಿ ಈ ಒಂದು ರೇಟಲ್ಲಿ ಕೊಡ್ತಾ ಇದೀವಿ ಸರ್ ಇಲ್ಲಿ ಆರ್ ಆರ್ ನಗರದಲ್ಲಿ.
ಹ್ಞೂ ಹ್ಞೂ
ಸಾವಿರ ರೂಪಾಯಿಗೆ ಐದು ಸರ್ ಇದು.
ಓಕೆ ಓಕೆ, ಸಾವಿರ ರೂಪಾಯಿಗೆ ಐದು, ಸೂಪರ್.
ಸರ್ ಇವಾಗ ನೀವು ಸಾವಿರ ರೂಪಾಯಿಗೆ ಐದರದ್ದು ನೋಡಿದ್ರಿ. ಇವಾಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ವರ್ಕು, ಅಂದರೆ ಕ್ವಾಲಿಟಿ ಒಂದು ಸ್ವಲ್ಪ ಹೆವಿ ಇರೋದು.
ಹ್ಞೂ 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 ಹ್ಞೂ
ಇವಾಗ ಬೇಸಿಕ್ ನೋಡಿದ್ರಿ ನೀವು ಆಫೀಸ್ ವೇರು ಇಲ್ಲ ಇಲ್ಲೇನಾದ್ರು just R R Nagar walking ಆ ಥರ ಏನಾದ್ರೆ ಅದು ನೋಡಿದ್ರಿ. ಇವಾಗ ಒಂದು ಸ್ವಲ್ಪ ಪ್ರೀಮಿಯಮ್ಮು.
ಓಕೆ,
ಇಲ್ಲಿ ನೋಡಿ ಸರ್ ಮೆಟೀರಿಯಲ್ ಹೇಗಿದೆ ಅಂತ ನೋಡಿ ಸರ್. ಇದು ಬಕೆಟ್ ಎಂಬ್ರಾಯ್ಡ್ರಿ ಇದೆ, ಬಕೆಟ್ ಎಂಬ್ರಾಯ್ಡ್ರಿ ಇದೆ sir with pocket.
ಬಕೆಟ್ ಎಂಬ್ರಾಯ್ಡ್ರಿ. ಹ್ಞೂ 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 Okay, with packet ಬರುತ್ತಾ ಇದು?
ಹಾಂ, ವಿತ್ ಪಾಕೆಟ್ ಬರ್ತಾ ಇದೆ ಸರ್ ಇದು.
ಹ್ಞೂ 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 ಹ್ಞೂ
ಸರ್ ನೋಡಿ ಸರ್, ಇವಾಗ ನಿಮ್ಗೊಂದು ಡೌಟ್ ಬರ್ಬೋದು, ಏನಪ್ಪ ಎಲ್ಲ ಕಡೆ ವಿತ್ ಎಂಬ್ರ ಇದು ಎಂಬ್ರಾಯ್ಡ್ರಿ ಬಂದರೆ four hundred rupees five hundred rupees ಎಲ್ಲ ಕಡೆ ಮಾಡ್ತಾ ಇದ್ದಾರೆ ಸರ್ ಆರ್ ಆರ್ ನಗರದಲ್ಲಿ.
ಹ್ಞೂ ಹ್ಞೂ
ಸರ್ ನಾವು ಈ ಎಂಬ್ರಾಯ್ಡ್ರಿ ಇಷ್ಟು ಅಗ್ಲಕ್ಕೆ ಕೊಟ್ಟು ವಿತ್ ಪಾಕೆಟ್ ಕೊಟ್ಟು ಒಳ್ಳೆ ಮೆಟೀರಿಯಲ್ ಹಾಕಿ ಸಾವಿರ ರೂಪಾಯಿಗೆ ನಾಲ್ಕು ಕೊಡ್ತಾ ಇದೀವಿ ಸರ್.
ಸಾವಿರ ರೂಪಾಯಿಗೆ ನಾಲ್ಕು.
ಸಾವಿರ ರೂಪಾಯಿಗೆ ನಾಲ್ಕು.
ಓಕೆ ಓಕೆ ಓಕೆ.
ನೋಡಿ ಸರ್ ಫ್ಯಾಬ್ರಿಕ್ ಯಾವ ಥರ ಇದೆ ಅಂತ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ ಸರ್. ಈ ಎಂಬ್ರಾಯ್ಡ್ರಿ ಹಾಕಿ ಸಾವಿರ ರೂಪಾಯಿ ನಾಲ್ಕು, ಪಕ್ಕಾ ಸೈಜು ವಿತ್ ಪಾಕೆಟು. ಇವತ್ತಿನವರೆಗೂ ನೀವು ಯಾವುದೇ ಯೂಟ್ಯೂಬ್ ಚಾನಲ್ಸ್ ನೋಡ್ಬೋದು, ಯಾವುದ್ರಲ್ಲೂ ಕೊಡೋಕೆ ಚಾನ್ಸೇ ಇಲ್ಲ ಸರ್. ಇದು ಎಸ್ ಇಂದ ತ್ರಿಬಲ್ ಎಕ್ಸೆಲ್ ವರೆಗೂ ಬರುತ್ತೆ ಸರ್ ಇದು.
ಎಸ್ ಇಂದ ತ್ರಿಬಲ್ ಎಕ್ಸ್ ಎಲ್.
ಎಸ್ ಇಂದ ತ್ರಿಬಲ್ ಎಕ್ಸೆಲ್.
ಓಕೆ.
ಕ್ಲಾತ್ನ ಹಂಗೆ ಕಸ್ಟಮರ್ಗೆ ತೋರಿಸಿ ಸರ್. ಎಲ್ಲ ಥ್ರೆಡ್ ವರ್ಕ್ ಮಾಡಿದ್ದೀವಿ, ಮಿಷಿನ್ ವರ್ಕ್ ಥ್ರೆಡ್ ವರ್ಕ್ ಇರೋದ್ರಿಂದ ಕಸ್ಟಮರ್ಗೆ ಅನ್ನಿಸ್ಬೋದು ಏನಪ್ಪ ಇದು ಏನಾದ್ರು ಪ್ರಿಂಟ್ ಗಿಂಟ್ ಏನಾದ್ರು ಮಾಡಿಸಿದಾರ ಅಂತ.
ಹ್ಞೂ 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 okay,
ಇಲ್ಲ, hundred percent thread work sir ಇದು.
thread work. Okay,
Thread work. ಆಮೇಲೆ ಆವಾಜದಲ್ಲಿ ಯಾವ ಥರ ಬರುತ್ತೆ ಸೇಮ್ ಅದೇ ಥರನೇ ಬರುತ್ತೆ ಸರ್ ಡಿಸೈನು. ಇದೊಂದು ಸೈಜ್ ಬಂದು S M L X L double X L triple X L ಬರುತ್ತೆ ಸರ್.
triple X L ತನಕ ಇದೆಯಾ?
ಹೌದು ಸರ್.
ಹ್ಞೂ
ನಿಮಗೆ ಬೇರೆ ಕಡೆ ಎಲ್ಲ ಸುಮಾರು ಜನ ಆಫರ್ ಕೊಡ್ಬೋದು, ಬಟ್ ಫ್ಯಾಬ್ರಿಕ್ ನೀಟಾಗಿರಲ್ಲ. ವಿಡಿಯೋದಲ್ಲಿ ಏನು ನೋಡಿದ್ರು ಗೊತ್ತಾಗಲ್ಲ ಸರ್. ಇವಾಗ ಏನಂದ್ರೆ ನನಗೆ ತುಂಬ ಜನ ಆರ್ ಆರ್ ನಗರ ಕಸ್ಟಮರ್ಸ್ ಇದ್ದಾರೆ.
ಹ್ಞೂ
ಅವ್ರು ಜಸ್ಟ್ ಒಂದ್ಸರಿ ಶಾಪ್ ವಿಸಿಟ್ ಮಾಡಿದ್ರೆ, ಕೈಯಲ್ಲಿ ಫೀಲ್ ಮಾಡಿದ್ರೆ ಖಂಡಿತವಾಗ್ಲೂ ಆಲ್ಮೋಸ್ಟ್ ಶ್ರೀನಿವಾಸ ಆರ್ ಆರ್ ನಗರದವ್ರು ಗೊತ್ತಿಲ್ಲ ಅನ್ನೋದಿಲ್ಲ, ಎಲ್ಲರಿಗೂ ಗೊತ್ತಿದೆ.
ಓಕೆ
ಬಟ್ ಈ ಒಂದು ಫ್ರಾಂಚೈಸಿಯಲ್ಲಿ ಏನಾದ್ರು ಹೊಸ ಥರ ಕೊಟ್ಟಿದ್ದಾರಾ ಶ್ರೀನಿವಾಸ್ ಅಂತ ಅಂತ ತಿಳ್ಕೊಳ್ಳೋಕೆ ಇದೊಂದು ಅನುಕೂಲ ಆಗುತ್ತೆ ಸರ್ ಇದು.
ಓಕೆ.
ಇವಾಗ ಇನ್ನೇನು ಇನ್ನೊಂದು ಹದಿನೈದು ದಿವಸ ಯುಗಾದಿ ಹಬ್ಬ ಇರೋದ್ರಿಂದ ಅದಕ್ಕೋಸ್ಕರಾಗಿ ಒಂದು ಪ್ರೀಮಿಯಂ ಆಗಿ ಕ್ಲಾಸಿಕ್ ಮೆಟೀರಿಯಲ್ ಹಾಕಿ ಸಿಲ್ಕ್ ಮೆಟೀರಿಯಲಲ್ಲಿ ಸಾವಿರ ರೂಪಾಯಿಗೆ ನಾಲ್ಕು ಟಾಪ್ ಕೊಡ್ತಾ ಇದೀನಿ ಸರ್.
ಹ್ಞೂ ಹ್ಞೂ
ಅದಕ್ಕೆ ಸಿಲ್ಕ್ ಮೆಟೀರಿಯಲ್ ಏನಾದ್ರು ಕೊಡ್ತಾ ಇದೀನಿ ಅಂತ ಅನ್ನೋದಕ್ಕೋಸ್ಕರಾಗಿ ನಾನೇನು ಕ ಲೋಕಲ್ ಬಟ್ಟೆ ಏನು ಹಾಕಿಲ್ಲ ಸರ್.
ಓಕೆ.
ನನ್ನ ಹತ್ರ ಇರೋ ಟಾಪ್ ತೊಗೊಂಡು ಆಲ್ಮೋಸ್ಟ್ ಎಲ್ಲ ಕಡೆನೂ ಅಂಗಡಿಗೆ ಹೋಗ್ಲಿ, ಇದೇ ಥರ ಟಾಪು ಯಾರು ಸಾವಿರ ರೂಪಾಯಿ ನಾಲ್ಕು ಕೊಟ್ಟರೆ ನನ್ನ ಹತ್ರ ಬಂದು ಕೇಳಿ, ಶ್ರೀನಿವಾಸ್ ನೀವು ಜಾಸ್ತಿ ಹೇಳ್ತಾ ಇದ್ದೀರಾ ಅಂತ. ಖಂಡಿತವಾಗ್ಲೂ ಸರ್, ಇದು ಫುಲ್ಲು ಟೋಟಲ್ ಆರ್ ಆರ್ ನಗರಕ್ಕೆ ಚಾಲೆಂಜ್ ಸರ್. ಈ ರೇಟ್ಗೆ ಈ ಮೆಟೀರಿಯಲ್ ಹಾಕಿ ಈ ಥರ ಸ್ಟ್ಯಾಂಡರ್ಡ್ ರೇಟ್ ಯಾರು ಕೊಡೋಕೆ ಚಾನ್ಸೇ ಇಲ್ಲ ಸರ್ ಇದು.
ಸಾವಿರಕ್ಕೆ ನಾಲ್ಕು.
ಹೌದು ಸರ್, ಇದು ಪ್ರಿಂಟ್ ಆಗಲಿ ಏನಾಗಲಿ ಏನೂ ಆಗಲ್ಲ ಸರ್.
ಓಕೆ.
ಅಷ್ಟು ನೀಟಾಗಿ ಮೆಟೀರಿಯಲ್ನ ಸ್ಟ್ಯಾಂಡರ್ಡ್ ಮಾಡಿರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿ ನೋಡಿ ಸರ್, ಹಾಗೆ ಇವಾಗ ಇದ್ರಲ್ಲಿ ಬರೀ ಒಂದು ಹತ್ತು ಕಲರ್ ತೋರಿಸ್ತೀನಿ. ಇದರಲ್ಲೂ ಸರ್ ನಮ್ಮ ಶಾಪಿಗೆ ಬಂದರೆ ಒಂದು ಟ್ವೆಂಟಿ ಕಲರ್ಸ್ ತೋರಿಸ್ತೀನಿ ಸರ್ ಇದ್ರೊಳಗಡೆ ಸರ್.
ಟ್ವೆಂಟಿ ಕಲರ್ಸ್ ಅವೈಲೇಬಲ್ ಇದೆ.
ಹೌದು, ಟ್ವೆಂಟಿ ಕಲರ್ಸ್ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಸಹ ಬರೀ ಸಾವಿರ ರೂಪಾಯಿ ನಾಲ್ಕು ಸರ್. ಇದರಲ್ಲಿ ಏನಪ್ಪಾ ಅಂತಂದ್ರೆ S M L X L double X L ವರೆಗೂ ಮಾಡಿದೀವಿ. ಇದ್ರಲ್ಲಿ ತ್ರಿಬಲ್ ಎಕ್ಸ್ ಎಲ್ ಮಾಡಿಲ್ಲ. ರೀಸನ್ ಏನಕ್ಕೆ ಅಂದರೆ ಕನ್ಸಂಪ್ಷನ್ನು ಸ್ವಲ್ಪ ಜಾಸ್ತಿ ಹೇಳಿದ್ರಿಂದ ಅದು ಮಾಡೋಕ್ಕಾಗಿಲ್ಲ ಸರ್.
ಓಕೆ.
ಅದು ಬಿಡ್ತು ಕಮ್ಮಿ ಬಂದಿರೋದ್ರಿಂದ. ಮೆಟೀರಿಯಲ್ ನೋಡಿ ಸರ್, ಒಂದ್ಕಿಂತ ಒಂದು ಕಸ್ಟಮರು ಅಫಿಷಿಯಲ್ ವೇರು ವೇರ್ ಮಾಡೋರಂತೂ ಈ ಟೆಂಪಲ್ಗೆ ಅದಕ್ಕೇನಾದ್ರು ಹೋಗ್ಬೇಕು ಅಂತಂದ್ರೆ ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಅಷ್ಟು ಕ್ವಾಲಿಟಿ ಇರುತ್ತೆ. ಏನಾದ್ರು ಇದರಲ್ಲಿ ಇರೋಂಥ ಪ್ರಿಂಟ್ ಏನಾದ್ರು ಹೋಯ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ ಬಂದು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಲಿ ಸರ್.
ಸೊ ಪಕ್ಕ ಗ್ಯಾರಂಟಿ ಏನೂ ಆಗಲ್ಲ ಅಂತ.
ಹಾಂ ಹೌದು, ಯಾಕೆಂದರೆ ಇದ್ರ ಮೇಲೆ ಗೋಲ್ಡ್ ಪ್ರಿಂಟ್ ಇದೆ. ಕೆಲವರು ಡೌಟ್ ಇರುತ್ತೆ, ಯಾಕೆಂದರೆ ಬೇರೆ ಕಡೆ ತೊಗೊಂಡಿರ್ತಾರೆ, ಪ್ರಿಂಟೇ ಹೋಗ್ಬಿಡ್ತಲ್ಲಪ್ಪ ಅಂತಂತ ಬೇಜಾರಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಆ ತೊಂದರೆನೇ ಬರಲ್ಲ, ಯಾಕೆಂದರೆ ಮನೆ ಪಕ್ಕನೇ ನಾವು ಅಂಗಡಿ ಮಾಡಿರೋದ್ರಿಂದ ಆರ್ ಆರ್ ನಗರದಲ್ಲಿ ಆರಾಮಲ್ಲಿ ಆ ಥರ ಏನಾದ್ರು ಇಶ್ಯೂ ಬಂತು ಅಂತಂದರೆ ಆರಾಮಲ್ಲಿ ನೀವು ಇಲ್ಲಿ ನೋಡಿ ಸರ್, ಈ ಪ್ರಿಂಟ್ ಏನಾದ್ರು ಹೋಯ್ತು ಅಂದರೆ ನಾನು ತಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಸರ್ ಕಸ್ಟಮರು.
Okay okay.
ಆ ಥರ ಮೆಟೀರಿಯಲ್ ಮೇಂಟೈನ್ ಮಾಡಿರ್ತೀವಿ. ಸಪೋಸ್ ನಿಮಗೆ ಬ್ರಾಂಚಲ್ಲಿ ಏನಾದ್ರು ಯಾರು ಸಪೋರ್ಟ್ ಮಾಡಲಿಲ್ಲ ಅಂತ ಅಂದರೆ ಹೋಮ್ ಬ್ರಾಂಚ್ ಬಿಡದಿಲ್ಲಿದೆ, ನೀವು ಅಲ್ಲಿಗೂ ಸಹ ಕಂಪ್ಲೇಂಟ್ ಮಾಡ್ಬೋದು, ಈ ಥರ ಬ್ರಾಂಚಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ
ಅವಾಗ ನಾವು ಸರ್ಟಿಫೈಡ್ ಮಾಡ್ತೀವಿ ಸರ್ ಇಮಿಡಿಯೇಟ್.
ಓಕೆ
ಅದೇನು ಪ್ರಾಬ್ಲಮ್ ಆಗಿದೆ ಅದು ನಾವು ಸಾಲ್ವ್ ಮಾಡ್ಕೊಡ್ತೀವಿ ಸರ್. ಅದು ಇಲ್ಲಿ ನೋಡಿ ಸರ್, ಒಂದ್ಕಿಂತ ಒಂದು ಕಲರ್ ಚೆನ್ನಾಗಿದೆ.
ಓಕೆ ಓಕೆ.
ಈ ಒಂದು ಟಾಪ್ನ ಸ್ಪೆಷಲಿ ನಾವು ಹಬ್ಬಕ್ಕೆ ಅಂತಾನೆ ಮಾಡ್ಸಿರೋ ಸರ್ ಇದು.
ಓಕೆ, ಯುಗಾದಿ ಹಬ್ಬ ಬರ್ತಾ ಇದೆ ಅದಕ್ಕೆ.
ಹಾಂ, ಯುಗಾದಿ ಹಬ್ಬ ಅಂತ ಬರ್ತಾ ಇದೆ ಅಂತ ಅನ್ನೋದಕ್ಕೋಸ್ಕರನೇ ಈ ಥರ ಮಾಡಿದ್ದೀವಿ ಸರ್.
ಹ್ಞೂ ಓಕೆ ಓಕೆ.
ಬರೀ ಸಾವಿರ ರೂಪಾಯಿಗೆ ನಾಲ್ಕು ಸರ್ ಇದು.
ಹ್ಞೂ ಹ್ಞೂ
ಸರ್ ಇವಾಗ ನೀವು ಬಕೆಟ್ ಎಂಬ್ರಾಯ್ಡ್ರಿ ನೋಡಿದ್ರಿ, ಫುಲ್ ಎಂಬ್ರಾಯ್ಡ್ರಿ ಇರೋವಂಥದ್ದು. ಆಮೇಲೆ ಪ್ರೀಮಿಯಂ ಪಾರ್ಟಿ ವೇರ್ ನೋಡಿದ್ರಿ. ನನಸಲ್ಲಿ ಇನ್ನೂ ನನಸು ಬ್ರ್ಯಾಂಡಲ್ಲಿ ಇನ್ನೊಂದು ಸ್ಪೆಷಲ್ ಐಟಮ್ ಏನು ಅಂತಂದರೆ ಸರ್, ನೀವು ಎಲ್ಲ ಕಡೆ ಟಾಪ್ ತೊಗೊಂಡಿರ್ಬೋದು ನಮ್ಮ ಕಸ್ಟಮರು, ಈ ಫ್ಯಾಬ್ರಿಕ್ನ ಹಿಡ್ಕೊಂಡು ಟೋಟಲ್ ಕರ್ನಾಟಕ ಹುಡುಕ್ಲಿ ಸರ್.
ಹ್ಞೂ
ನೂರಕ್ಕೆ ಒಬ್ಬರು ಇಬ್ಬರು ಮಾತ್ರ ಈ ಫ್ಯಾಬ್ರಿಕ್ ಹಾಕೋಕ್ಕಾಗೋದು. ಯಾಕೆಂದರೆ ಆ ಥರ ಫ್ಯಾಬ್ರಿಕ್ ಬರುತ್ತೆ, ತುಂಬ ವೆಯ್ಟ್ ಬರುತ್ತೆ, ಅಷ್ಟು ಒಳ್ಳೆ ಮೆಟೀರಿಯಲ್ಲು.
ಓಕೆ.
ಯಾವ ಥರ ಇರುತ್ತೆ ಅಂದರೆ ಕೈಯಲ್ಲಿ ಮುಟ್ಟಿದ್ರೆ ಬೆಣ್ಣೆನ ಮುಟ್ಟಿದಾಗ ಯಾವ ಥರ ಫೀಲ್ ಬರುತ್ತೆ ಆ ಥರ ಫೀಲ್ ಈ ಟಾಪಲ್ಲಿ ಬರುತ್ತೆ ಸರ್. ಇದರಲ್ಲಿ ಏನು ಪ್ರಿಂಟ್ ಇದೆ, ಬ್ಲೂ ಪ್ರಿಂಟು, ಈ ಒಂದು ನನಸು ಪ್ರೀಮಿಯಂ ಏನಿದೆ ಇದರಲ್ಲಿ ಏನಾದ್ರು ಈ ಬ್ಲೂ ಪ್ರಿಂಟ್ ಏನಾದ್ರು ಹೋಯ್ತು ಅಂತಂದರೆ ಅವ್ರಿಗೆ hundred percent piece to piece ಏನು ಮಾತಾಡ್ದಂಗೆ ಇಮಿಡಿಯೇಟ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಇಷ್ಟೊಂದು ಪ್ರೀಮಿಯಂ ಇದೆಲ್ಲ, ಇದ್ರ ಪ್ರೈಸ್ ಏನಪ್ಪ ಅಂತಂತಂದ್ರೆ ಇದು ಸಹ ಸಾವಿರ ರೂಪಾಯಿಗೆ ನಾಲ್ಕು ಸರ್.
ಸಾವಿರ ರೂಪಾಯಿ ನಾಲ್ಕು.
ಇದು ಸಹ ಸಾವಿರ ರೂಪಾಯಿ ನಾಲ್ಕು ಸರ್. ಇದರಲ್ಲೂ ಅಷ್ಟೇ ಒಂದು ನಲ್ವತ್ತು ಕಲರ್ ಇದೆ ಸರ್.
ಹ್ಞೂ ಹ್ಞೂ
ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಇದರಲ್ಲಿ ಚೈನೀಸ್ ಕಾಲರ್ ಸಹ ಇದೆ.
ಓಕೆ.
ಚೈನೀಸ್ ಕಾಲರ್ ಏನಪ್ಪ ಉದ್ದಕ್ಕೆ ಫುಲ್ ಬಟನ್ ಬರುತ್ತೆ, ಅದಕ್ಕೇನಾದ್ರು ಪ್ರೈಸ್ ಜಾಸ್ತಿ ಇದೆ ಅಂದರೆ ಅದಕ್ಕೇನು ಪ್ರೈಸಸ್ ಜಾಸ್ತಿ ಇಲ್ಲ ಸರ್. ಯುಗಾದಿ ಹಬ್ಬ ಮುಗಿಯೋವರೆಗೂ ಸಹ ಎಂಥ ಪ್ರೀಮಿಯಂ ಟಾಪು ಸೈಡ್ ಕಟ್ ಬಂದ್ರು ಸಾವಿರ ರೂಪಾಯಿ ನಾಲ್ಕು ಸರ್. ಇದ್ರ ನೋಡಿ ಇವಾಗ ನನಸು ಬ್ರ್ಯಾಂಡಲ್ಲಿ ಸಿಕ್ಸ್ ಡಬಲ್ ನೈನ್ ಇದೆ.
ಸಿಕ್ಸ್ ಡಬಲ್ ನೈನ್
ಹಾಂ, ಬಟ್ ನಾವು ಕೊಡ್ತಾ ಇರೋದು ಬರೀ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಟಾಪ್ ಹಂಗೆ ಸಾವಿರ ರೂಪಾಯಿಗೆ ನಾಲ್ಕು ಕೊಡ್ತಾ ಇದೀವಿ ಸರ್.
ನಾಲ್ಕು ಕೊಡ್ತಾ ಇದ್ದಾರೆ. ಹ್ಞೂ ಹ್ಞೂ
ಅದರಲ್ಲಿ ಇವಾಗ ನಿಮಗೆ ಕೆಲವೊಂದು ಮಾತ್ರ ನಾನು ಇವಾಗ ನಿಮಗೆ ಟಾಪ್ಗಳು ತೋರಿಸ್ತಾ ಇದೀನಿ ನೋಡಿ ಸರ್. ಇದು
ಚೆನ್ನಾಗಿದೆ ಡಿಸೈನ್ಸ್.
ಹ್ಞೂ ಹ್ಞೂ
Sir. Full premium top sir ಇದು. ಇದ್ರ ಇನ್ನೂ ಫಾರ್ಟಿ ಡಿಸೈನ್ಸ್ ಇದೆ. ನಾನು ಪ್ರತಿಯೊಬ್ಬರು ವೀಕ್ಷಕರ ಹತ್ರ ಕೇಳ್ಕೊಳ್ಳೋದು ಏನು ಅಂತಂದರೆ, ನೀವು ಜಸ್ಟ್ ವಿಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗ್ಬೇಡಿ. ವಿಡಿಯೋ ಫಸ್ಟಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿ. ಆಮೇಲೆ ನಿಮಗೆ ಇವಾಗ ಏನು ದೂರ ಬರಬೇಕು ಅಂತ ಏನಿಲ್ಲ, ಬಿಡದಿವರೆಗೆ ಬರಬೇಕು ಅಂತ ಏನಿಲ್ಲ. ಜಸ್ಟ್ ಆರ್ ಆರ್ ನಗರ ಮತ್ತು ಕೆಂಗೇರಿ ಎರಡು ಕಡೆನೂ ಬ್ರಾಂಚ್ ಇರೋದ್ರಿಂದ ನಿಮ್ಗೆ ಎಲ್ಲ ಅನುಕೂಲ ಆಗುತ್ತೆ. ಅಲ್ಲಿ ಹೋಗಿ ಫಸ್ಟ್ ಬೈ ಮಾಡಿ. ಯಾಕೆಂದರೆ ಯುಗಾದಿ ಹಬ್ಬಕ್ಕೆ ತುಂಬ ಮೆಟೀರಿಯಲ್ ಹಾಕ್ಸ್ತಾ ಇದೀವಿ. ಒಂದ್ಸರಿ ಶಾಪ್ಗೆ ವಿಸಿಟ್ ಮಾಡಿ ನೀವು ಸರ್. ಮತ್ತೆ ಇವಾಗೆಲ್ಲ ನೋಡಿದ್ರೆ ಒಂದು ಡೈಲಿ ವೇರ್ ಅಂದರೆ ಸಪೋಸ್ ಮನೆ ಹತ್ರ ಹಾಕೊಂಡು ಓಡಾಡಲಿಕ್ಕೆ, ಮನೇಲಿ ಇತ್ಕೊಂಡು ಕೆಲಸ ಮಾಡ್ಕೊಂಡು ವೇರ್ ಮಾಡಲಿಕ್ಕೆ ಏನೋ ಒಂದು ಚಿ ಕಮ್ಮಿ ರೇಟು ಬೇಕಲ್ವಾ ಮನೆ ಒಳಗಡೆ ಹಾಕೊಳ್ಳೋಕ್ಕೋಸ್ಕರಗಿ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಟಾಪ್ ತೋರಿಸಿ ಸರ್, ವಿತ್ ಪಾಕೆಟ್ ಸರ್, ಸಾವಿರ ರೂಪಾಯಿಗೆ ಆರು ಸರ್.
ಹ್ಞೂ ಹ್ಞೂ ಸಾವಿರ ರೂಪಾಯಿಗೆ ಆರು.
ಸರ್ ಇವತ್ತಿನವರೆಗೂ ಎಲ್ಲ ವಿಡಿಯೋನೂ ನೋಡಲಿ ಕಸ್ಟಮರು, ಯಾವ ವಿಡಿಯೋದಲ್ಲೂ ಸರ್ ನಾನು ಸಾವಿರಕ್ಕೆ ಆ ಟಾಪ್ ಕೊಡ್ತೀನಿ ಅಂತ ಇವತ್ತಿನವರೆಗೂ ವಿಡಿಯೋ ನೋಡಿಲ್ಲ. ಅದೇನಾದ್ರು ಆ ವಿಡಿಯೋ ನೋಡಿದರೆ ಬರೀ ಎಲ್ಲರ ಕ್ರಿಯೇಷನಲ್ಲಿ ನೋಡೋಕೆ ಮಾತ್ರ ಸಾಧ್ಯ ಸರ್.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ನಾವು ಇಷ್ಟು ಕಮ್ಮಿ ರೇಟ್ ಕೊಡ್ತೀವಿ ಅಂತಂದರೆ ಸರ್, ಓನ್ಲಿ ಫಿಫ್ಟೀನ್ ಪರ್ಸೆಂಟ್ ಇಟ್ಕೊಂಡು ಮಾರ್ಜಿನ್ನ ರೀಟೇಲ್ ರನ್ನಿಂಗ್ ಮಾಡ್ತಾ ಇದ್ದೀವಿ, ಬರೀ ಹದಿನೈದು ಪರ್ಸೆಂಟೇ.
ಓಕೆ.
ಯಾಕೆಂದರೆ ಯಾವುದೇ ಔಟ್ಲೆಟ್ ಅವ್ರಿಗೆ ಯಾರಿಗೂ ಸಹ ಲಾಭ ಮಾಡೋಕೆ ಬಿಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಔಟ್ಲೆಟ್ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಬಾಯಿ ಬಂದು ರೇಟ್ ಹೇಳ್ತಾ ಇಲ್ಲ. ರೀಸನ್ ಏನಕ್ಕೆ ಅಂದರೆ ಎಲ್ಲ ನಮ್ಮ ಔಟ್ಲೆಟ್ ಅವ್ರಿಗೆ ಹೇಳಿದ್ದೀವಿ, ಫಸ್ಟ್ ನೇಮ್ ಮಾಡಿ, ಕಸ್ಟಮರ್ನ ಸ್ಯಾಟಿಸ್ಫೈಡ್ ಮಾಡಿ, ಆಮೇಲೆ ಅವ್ರು ಕೊಡೋಂಥ ಫೀಡ್ಬ್ಯಾಕ್ ತಗೊಳ್ಳಿ. ಆ ಫೀಡ್ಬ್ಯಾಕ್ ತಗೊಂಡು ನೆಕ್ಸ್ಟ್ ನಮ್ಗೆ ಬೆಳಿಲಿಕ್ಕೆ ಅನುಕೂಲ.
ಓಕೆ.
ನೋಡಿ ಸರ್, ಇದರಲ್ಲಿ ಇದರಲ್ಲೂ ಅಷ್ಟೇ ಸರ್, ಹತ್ತು ಇಪ್ಪತ್ತು ಕಲರ್ ಇಲ್ಲ, ಇದರಲ್ಲೂ fifty colours Sir.
Fifty colours.
ಯಾವುದೇ ಐಟಮ್ ಬರಲಿ ಸರ್, ಐವತ್ತು ಕಲರ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಂಗಡಿ ಒಳಗಡೆ ತೋರಿಸ್ತೀನಿ ಸರ್ ನಾನು, ಇಲ್ಲ ಅಂತ ಅನ್ನಂಗೆ ಇಲ್ಲ.
ಹ್ಞೂ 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 ಓಕೆ.
ಇಲ್ಲಿ ನೋಡಿ ಸರ್, ಇಷ್ಟು ಡಿಸೈನ್ಸು ಇಷ್ಟು ಕಲರ್ಸ್ ಬರುತ್ತೆ sir.
So ಇದರಲ್ಲಿ sizes sir?
Sir S M L X L double X L sir, ಬರೀ ಸಾವಿರ ರೂಪಾಯಿಗೆ ಆರು ಸರ್.
So ಎಲ್ಲ ಸೈಜ್ ಅವೈಲಬಲ್. ಹ್ಞೂ ಲೆಂತ್ ಎಲ್ಲ ಸ್ಟ್ಯಾಂಡರ್ಡ್ ಲೆಂತ್ ಅಲ್ಲ ಸರ್?
ಅನ್ ಲೆಂತ್ ಎಲ್ಲ ಸ್ಟ್ಯಾಂಡರ್ಡ್ ಲೆಂತ್ ಸರ್. ನಾನು ಸಾವಿರ ರೂಪಾಯಿಗೆ ಆರು ಕೊಟ್ಟಿದ್ದೀನಿ ಅಂತ ಯಾವುದೋ ಲೋಕಲ್ ಮೆಟೀರಿಯಲ್ ಹಾಕಿಲ್ಲ.
ಹ್ಞೂ ಹ್ಞೂ
ರಿಯಾನಲ್ಲಿ ಒಂದು ಒಳ್ಳೆ ನನ್ನ ಕೈಲಿ ಏನಾಗುತ್ತೆ ಸಾವಿರ ರೂಪಾಯಿಗೆ ಆರು ಕೊಡೋಕ್ಕೆ ಅಷ್ಟು ಒಳ್ಳೆ ಮೆಟೀರಿಯಲ್ ನನ್ನ ಕೈಲಿ ಟ್ರೈ ಮಾಡಿ ಟ್ರಸ್ಟೆಡ್ ಆಗಿ ಮಾಡಿಕೊಟ್ಟಿದ್ದೀನಿ sir material.
Okay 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 super.
ಬರೀ ಸಾವಿರ ರೂಪಾಯಿಗೆ ಆರು ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಮತ್ತೆ ಇನ್ನೊಂದೇನು ಸರ್, ಯಾರಿಗೆ ನನ್ನ ಸೈಜು ಟಾಪೇ ಸಿಗ್ತಾ ಇಲ್ಲ, ತುಂಬ ಅಂಗಡಿ ಹುಡುಕ್ಬೇಕು ಅಂತ ಯಾರು ಹೇಳ್ತಾ ಇದ್ದಾರೆ ಸರ್, ಒಂದ್ಸರಿ L R creation R R ನಗರಕ್ಕೆ ಇಲ್ಲ ಅಂತಂದರೆ ಕೆಂಗೇರಿಗೆ ಬರಲಿ, ನಾನು ಇಲ್ಲ ಅಂತಲೇ ಹೇಳಲ್ಲ ಸರ್. ನೋಡಿ sir, five X L with pocket sir, with pocket sir.
Five X L. ಹ್ಞೂ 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 ಹ್ಞೂ
ತೌಸಂಡ್ಗೆ ತ್ರೀ, ತೌಸಂಡ್ಗೆ ತ್ರೀ ಸರ್.
ತೌಸಂಡ್ಗೆ ತ್ರೀ. ಓಕೆ.
ಒಂದು ತೊಗೊಂಡ್ರೆ ಫೋರ್ ಹಂಡ್ರೆಡ್ ಸರ್.
ಹ್ಞೂ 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 ಹ್ಞೂ
ಮೆಟೀರಿಯಲ್ ನೋಡಿ ಸರ್ ಹೇಗಿದೆ ಅಂತ.
ಓಕೆ.
ಸೈಜೇ ಸಿಗಲ್ಲ ಅನ್ನೋರು ನಮ್ಮ ಅಂಗಡಿಲಿ ಖಂಡಿತವಾಗ್ಲೂ ಬರಲಿ. ಎಲ್ ಆರ್ ಕ್ರಿಯೇಷನಲ್ಲಿ ಆರ್ ಆರ್ ನಗರದಲ್ಲಿ ಖಂಡಿತವಾಗ್ಲೂ ನಾವು ಪ್ಲಸ್ ಸೈಜಸ್ ಇಟ್ಟಿದ್ದೀವಿ
ಹ್ಞೂ ಸೊ ಅಪ್ ಟು ಯಾವ ಎಕ್ಸ್ ಎಲ್ ತನಕ ಇದೆ sir?
Sir. Six X ಎಲ್ವರೆಗೂ ಇದೆ sir.
Six X L.
Six X L ಅಂತಂದರೆ ಮಾಮೂಲಿ ಬೇರೆ ಕಡೆ ಬರೀ ಲೇಬಲ್ ಹಾಕಿರ್ತಾರೆ ಸಿಕ್ಸ್ ಎಕ್ಸ್ ಎಲ್ ಅಂತ, ಅದು ಸಿಕ್ಸ್ ಎಕ್ಸ್ ಎಲ್ ಇರಲ್ಲ.
ಹ್ಞೂ
ನಮ್ಮದು ಪಕ್ಕಾ ಸಿಕ್ಸ್ ಎಕ್ಸ್ ಎಲ್ ಅಂದರೆ ಪಕ್ಕಾ ಸಿಕ್ಸ್ ಎಕ್ಸ್ ಎಲ್ ಬರುತ್ತೆ ಸರ್, ಅಷ್ಟು ಸ್ಟ್ಯಾಂಡರ್ಡ್ ಇರುತ್ತೆ
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಒಂದ್ಕಿಂತ ಒಂದು ಚೆನ್ನಾಗಿರುತ್ತೆ. ಕಸ್ಟಮರ್ ಬಂದವ್ರಿಗೆ ಒನ್ ಟಾಪು ತಗೋಬೇಕು ಅಂತ ಬಂದವರು ಹಂಡ್ರೆಡ್ ಪರ್ಸೆಂಟ್ ಆರು ಏಳು ಟಾಪ್ ತಗೊಂಡೋಗ್ತಾರೆ ಸರ್. ಆ ಥರ ಇರುತ್ತೆ ಸರ್. ಫೀಲ್ ನೋಡಿ, ಮೆಟೀರಿಯಲ್ ನೋಡಿ ಸರ್, ಕ್ಲಾತ್ ನೋಡಿ, ಎಂಬ್ರಾಯ್ಡ್ರಿಂಗ್ ನೋಡಿ, ಪ್ರತಿಯೊಂದು ಸ್ಟ್ಯಾಂಡರ್ಡ್ ಇರುತ್ತೆ. ಕ್ವಾಲಿಟಿ ಅಂತೂ ಫಸ್ಟ್ ಕ್ಲಾಸ್ ಮೆಟೀರಿಯಲ್ ಹಾಕಿರ್ತೀವಿ sir.
ಹ್ಞೂ
With pocket sir,
okay
with pocket. ಒಂದ್ಸರಿ ಶಾಪಿಗೆ ವಿಸಿಟ್ ಮಾಡಲಿ ಸರ್.
ಹ್ಞೂ ಹ್ಞೂ
ತುಂಬ ಅಂದರೆ ತುಂಬ ಕಮ್ಮಿ ರೇಟಿಗೆ ಕೊಡ್ತಾ ಇದ್ದೀವಿ ಸರ್. ಇಷ್ಟೊಂದು ಗಂಟೆ ಸೈಡ್ ಕಟ್ಟು, ಪ್ರೀಮಿಯಮಲ್ಲಿ side cut, bucket embroidery, daily wear ಎಲ್ಲ ಥರ ಮೆಟೀರಿಯಲ್ ತೋರಿಸಿದಾಯ್ತು. ಇವಾಗ ಅಂಬ್ರಲಾ ಕ್ಯಾಟಗರಿಗೆ ಹೋಗೋಣ ಸರ್.
ಹ್ಞೂ ಹ್ಞೂ
ಸರ್ ಅಂಬ್ರಲಾ ಕ್ಯಾಟಗರಿ ನೋಡಿ ಸರ್, ಯಾವ ಥರ ಇದೆ ಅಂತಂದರೆ ಸರ್, ಈ ಅಂಬ್ರಲಾದಲ್ಲಿ ಇದೇನು ಪ್ರಿಂಟ್ ಇದೆ ಸರ್, ಈ ಪ್ರಿಂಟ್ ಏನಾದ್ರು ಸಪೋಸ್ ವಾಷಿಂಗಲ್ಲಿ ಹೋಯ್ತು ಅಂದರೆ sir piece to piece change ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ
ಇದು ಪ್ರೀಮಿಯಂ ನನಸು ಬ್ರ್ಯಾಂಡ್ದು, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಹಾಂ ಎಮ್ ಆರ್ ಪಿ.
ಎಮ್ ಆರ್ ಪಿ. ಹ್ಞೂ ಹ್ಞೂ
ಇದರಲ್ಲಿ S, M, L, X L, double X L ಬರುತ್ತೆ. ಬರೀ ಐನೂರು ರೂಪಾಯಿ ಸರ್. ಯುಗಾದಿ ಹಬ್ಬದವ್ರು ಮಾತ್ರ ಈ ಪ್ರೈಸು. ಇಲ್ಲಿ ನೋಡಿ ಸರ್, ಪ್ರಿಂಟ್ ನೋಡಿ ಸರ್, ಹಾಗೆ ತಗೊಬನ್ನಿ ಸರ್, ಕಸ್ಟಮರ್ ತೋರ್ಸೋಣ.
ಓಕೆ ಹ್ಞೂ ಹ್ಞೂ
ಈ ಪ್ರಿಂಟಲ್ಲಿ ಸರ್ ಅವ್ರು ಬೇಕಾದ್ರೆ ಅಂಗಡಿ ಒಳಗಡೆ ಬರೋಂಥ ಕಸ್ಟಮರು ಸಿಲ್ಕಲ್ಲಿ, ಅಂಬ್ರಲದಲ್ಲಿ, ಪಾರ್ಟಿವೇರಲ್ಲಿ ಬೇಕಾದ್ರೆ ಅವ್ರು ಟ್ರೈ ಮಾಡ್ಬೋದು. ರಬ್ ಮಾಡೋಕ್ಕೆ ನಾವು ಅವಕಾಶ ಕೊಡ್ತೀವಿ.
ಹ್ಞೂ ಹ್ಞೂ
ಹಂಗಾದ್ರೆ ಬ್ಲೇಡ್ ತೊಗೊಂಡು ಬರಬಾರ್ದು ರಬ್ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಕೈಯಲ್ಲೇ ರಬ್ ಮಾಡಬೇಕು, ಸರಿನಾ?
ಓಕೆ
ಯಾಕೆಂದರೆ ಕೆಲವರು ನಾನು ರಬ್ ಮಾಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಬರೋರು ಇದ್ದಾರೆ. ನಾವು ಆಲ್ರೆಡಿ ಅದನ್ನು ಅನುಭವಿಸ್ಬಿಟ್ಟಿದ್ದೀವಿ, ಅದಕ್ಕೋಸ್ಕರಾಗಿ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಬರೀ ಐನೂರು ರೂಪಾಯಿ ಸರ್. ಇದರಲ್ಲಿ ಒಂದು ಟೆನ್ ಕಲರ್ ಸ್ಟಾರ್ಟಿಂಗ್ ಮಾಡಿದ್ದೀವಿ ಸರ್. ಇದರಲ್ಲಿ ಟೆನ್ ಕಲರ್ ಅಂಬ್ರಲಾ ಇದೆ ಸರ್ ಇದ್ರೊಳಗಡೆ.
ಟೆನ್ ಕಲರ್ಸ್ ಇದೆ ಅಂಬ್ರೆಲಾ. ಓಕೆ ಸರ್, ಇದರಲ್ಲಿ ಸೈಜಸ್ಸು?
ಸರ್ ಇದರಲ್ಲಿ S, M, L, X L, double X L ಇದೆ.
ಓಕೆ
ಮತ್ತು ಡಬಲ್ ಎಕ್ಸ್ ಎಲ್ ಲಾಸ್ಟ್ ಇದೆ ಸರ್. ಇದರಲ್ಲಿ ಪ್ಲಸ್ ಸೈಜಸ್ಸು ಇದೆ, ಪ್ಲಸ್ ಸೈಜಸ್ ಇದೆ ಸರ್.
ಇದರಲ್ಲೂ ಪ್ಲಸ್ ಸೈಜ್ ಸಿಗುತ್ತೆ.
ನೆಕ್ಸ್ಟ್ ತೋರಿಸ್ತೇನೆ ನೋಡಿ ಸರ್, ಇಷ್ಟು ಕಲರ್ ಇದೆ, ಬರೀ ಐನೂರು ರೂಪಾಯಿ ಸರ್ ಇದು.
ಹ್ಞೂ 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 ಬರೀ ಐನೂರು ರೂಪಾಯಿಗೆ ಅಂಬ್ರೆಲಾ.
ಹೌದು ಹೌದು. ಅಂಬ್ರಲಾದಲ್ಲಿ ಎಸ್ ಇಂದ ಡಬಲ್ ಎಕ್ಸ್ ಎಲ್ ನೋಡಿದ್ರಿ. ಇವಾಗ ನಾನು ಅವಾಗ ಹೇಳಿದ್ನಲ್ಲ ಸರ್, ಎಲ್ಲೂ ಸಹ ನನ್ನ ಸೈಜ್ ಸಿಗ್ತಾ ಇಲ್ಲ ಅಂತನ್ನೋರಿಗೆ ಇವಾಗ ಮಾಮೂಲಿ ಟಾಪ್ ಅಂತ ತೋರಿಸಿದ್ದೀನಿ ಸರ್.
ಹ್ಞೂ ಹ್ಞೂ
ಇವಾಗ ಪ್ರೀಮಿಯಂ ಸಿಲ್ಕಲ್ಲಿ first time L R creation ಇಂದ ಪ್ಲಸ್ ಸೈಜು ಬಿಗ್ ಸೈಜಸ್ ಮಾಡಿದ್ದೀವಿ ಸರ್. ಇದು four X L, five X L, six X L sir. ನಿಮಗೆ ಇವಾಗ ಇದನ್ನು ತೋರಿಸ್ತಾ ಇರೋದು four X L sir. Four X L ಎಷ್ಟು ದೊಡ್ಡದಿದೆ ನೋಡಿ ಸರ್,
Okay, four X. ಹ್ಞೂ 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 ಹೌದು.
ತುಂಬ ದೊಡ್ಡದಿದೆ four X L sir.
okay
ಇದು ಪ್ರೈಸ್ ನೋಡಿ ಸರ್, ಇದರಲ್ಲಿ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು.
ಸಾವಿರದ ಇನ್ನೂರ ತೊಂಬತ್ತು,
ಇದು ಬರೀ ಆರುನೂರು ರೂಪಾಯಿ ಕೊಡ್ತಾ ಇದೀವಿ ಸರ್.
ಓನ್ಲಿ ಸಿಕ್ಸ್ ಹಂಡ್ರೆಡ್.
ಖಂಡಿತ ಒಂದು ಇಪ್ಪತ್ತು ಕಲರ್ ಇದೆ. ದಯವಿಟ್ಟು ನಾನು ಕಸ್ಟಮರ್ಗೆ ಹೇಳ್ತಾ ಇರೋದು, ಯಾರಿಗೆ ಪ್ಲಸ್ ಸೈಜಸ್ ನೀವು ಆರ್ ಆರ್ ನಗರ ಹುಡುಕಿ ಸುಸ್ತಾಗಿದ್ದೀರಾ, ಒಂದ್ಸರಿ ಎಲ್ ಆರ್ ಕ್ರಿಯೇಷನ್ ಬಂದು ನೋಡಿ ನೀವು. ಅಷ್ಟು ಚೆನ್ನಾಗಿರುತ್ತೆ ಮೆಟೀರಿಯಲ್ಲು, ಅಷ್ಟು ಸ್ಟ್ಯಾಂಡರ್ಡ್ ಇರುತ್ತೆ ಸರ್ ಮೆಟೀರಿಯಲ್ಲು.
ಓಕೆ
ಇಲ್ಲಿ ನೋಡಿ ಸರ್, ಒಂದ್ಕಿಂತ ಒಂದು ಕಲರು ಕಮ್ಮಿ ಅಂತಂದ್ರು ಈ ಸರಿ ಏನು ಮಾಡಿದೀವಿ, ಪ್ಲಸ್ ಸೈಜಸ್ಸಲ್ಲಿ ಕಮ್ಮಿ ಅಂದರು ಒಂದು ಹದಿನೆಂಟು ಕಲರ್ ಮಾಡಿದ್ದೀವಿ ಸರ್.
ಹದಿನೆಂಟು ಕಲರು.
ಹದಿನೆಂಟು ಕಲರ್ ಸರ್ ಪ್ಲಸ್ ಸೈಜಲ್ಲಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಒಂದ್ಕಿಂತ ಒಂದು ಕಲರ್ ಚೆನ್ನಾಗಿರುತ್ತೆ. ಯಾರೇ ಬಂದರು ಸರ್ ಪ್ಲಸ್ ಸೈಜಲ್ಲಿ ಇರೋರು, ಅಯ್ಯೋಪ್ಪ ನನ್ಗೆ ಒಂದೇ ಸಾಕು ಎರಡೇ ಸಾಕು ನನಗೆಲ್ಲೂ ಸಿಗ್ತಾ ಇಲ್ಲ ಅಂತನ್ನೋರು, ಖಂಡಿತವಾಗ್ಲೂ ನಮ್ಮ ಎಲ್ಲರ ಕ್ರಿಯೇಷನ್ ಬಂದರೆ ಪ್ಲಸ್ ಸೈಜ್ ಅವರು ನಾಲ್ಕರಿಂದ ಐದು ಟಾಪ್ ಅಂತ ಕಂಪಲ್ಸರಿ ಗ್ರ್ಯಾಂಡ್ ಟಾಪ್ ತೊಗೊಂಡು ಹೋಗ್ತಾರೆ ಸರ್.
ಓಕೆ
ಅಷ್ಟು ಗ್ಯಾರಂಟಿ ನಾವು ಕೊಡ್ತೀನಿ.
ಹ್ಞೂ
ಆಮೇಲೆ ಇದ್ರ ಮೇಲೆಲ್ಲ ತುಂಬ ಪ್ರಿಂಟ್ ಮಾಡಿಸಿದ್ದೀವಿ. ಇದರಲ್ಲಿ ಏನು ಪ್ರಿಂಟ್ ಇದೆ, ಇದೇನಾದ್ರು ಪ್ರಿಂಟ್ ಏನಾದ್ರು ಕಮ್ಮಿ ಆಯಿತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಪ್ರಿಂಟ್ ಏನಾದ್ರು ಹೋಯ್ತು ಅಂತಂದ್ರೆ ನಾನು ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ. ಪ್ರಿಂಟ್ನ ಒಂದ್ಸರಿ ಝೂಮ್ ಮಾಡಿ ನಮ್ಮ ಕಸ್ಟಮರ್ ತೋರಿಸಿ ಸರ್. ಈ ಪ್ರಿಂಟ್ ಏನಾದ್ರು ಹೋಯ್ತು ಅಂತಂದರೆ hundred percent piece to piece change sir.
ಹ್ಞೂ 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 Okay okay
ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಆದಷ್ಟು ಬೇಗ ನಿಮಗೆ ಸ್ಪೀಡಾಗಿ ನಮ್ಮ ಹತ್ರ ಎಷ್ಟು ತೋರ್ಸೋಕ್ಕಾಗುತ್ತೆ ಅಷ್ಟು ಕಲೆಕ್ಷನ್ ತೋರಿಸ್ತೀವಿ. ಇನ್ನೂ ಏನಾದ್ರು ತುಂಬ ಕಲೆಕ್ಷನ್ ಏನಾದ್ರು ಬೇಕು ಅಂತಂದರೆ ಖಂಡಿತವಾಗ್ಲೂ ಅವ್ರ ಶಾಪಿಗೆ ಬಂದು ಒಂದ್ಸರಿ ಟ್ರಯಲ್ ಮಾಡಲಿ ಸರ್. ವಿಡಿಯೋದಲ್ಲಿ ಏನು ಗೊತ್ತಾಗಲ್ಲ ಸರ್, ವಿಡಿಯೋದಲ್ಲಿ ಎಲ್ಲನೂ ಚೆನ್ನಾಗೇ ಕಾಣಿಸುತ್ತೆ, ಎಲ್ಲ ವಿಡಿಯೋದಲ್ಲೂ ನೋಡ್ತಾ ಇರ್ತೀರಾ, ಬಟ್ ಅಂಗಡಿಗೆ ಬಂದಾಗ ಗೊತ್ತಾಗುತ್ತೆ sir.
correct Touch and feel ಮಾಡಿದ್ರೆ ಗೊತ್ತಾಗುತ್ತೆ ಕ್ವಾಲಿಟಿ.
ಟಚ್ ಆ್ಯಂಡ್ ಫೀಲಲ್ಲೇ ಇರೋದು sir.
ಹ್ಞೂ
Real matter real quality ಗೊತ್ತಾಗೋದು ಕಸ್ಟಮರ್ಗೆ ಎಲ್ಲಿ ಅಂದರೆ ಟಚ್ ಆ್ಯಂಡ್ ಫೀಲಲ್ಲೇ ಗೊತ್ತಾಗೋದು ಸರ್.
ಓಕೆ
ಇವಾಗ ಅಂಬ್ರೆಲಾ ನೋಡಿದ್ರಿ ಸರ್, ಇವಾಗ ತುಂಬ ಟ್ರೆಂಡ್ ಅಂದರೆ ಭಯಂಕರ ಟ್ರೆಂಡ್ ಇರೋದು ಟೋಟಲ್ ಬೆಂಗಳೂರಲ್ಲ ಇಂಡಿಯಾದಲ್ಲೇ ಟ್ರೆಂಡ್ ಇದೆ ಕಾರ್ಡ್ ಸೆಟ್.
ಹ್ಞೂ ಹ್ಞೂ
ಅದರಲ್ಲಿ ನಾವು ಒಂದು ಸ್ವಲ್ಪ ಬಬ್ಲಿ ಬಬ್ಲಿಯಾಗಿ ಮಾಡಿದ್ದೀವಿ ಸರ್.
ಓಕೆ
ಎಲ್ಲರೂ ಸಿಂಪಲಾಗಿ ಮಾಡ್ತಾರೆ, ನಾನು ಸ್ವಲ್ಪ ಪ್ಯಾಟ್ರನ್ನು ಡಿಸೈನ್ ಚೇಂಜ್ ಮಾಡಿದ್ದೀನಿ ನೋಡಿ ಸರ್. ಕಲರ್ಸ್ ನೋಡಿ ಸರ್ ಹೇಗಿದೆ ಅಂತ, ಫುಲ್ಲು ಬಬ್ಲಿ ಆಗಿದೆ.
ಸಖತ್ತಾಗಿದೆ ಕಲರು.
ಕಸ್ಟಮರ್ ಏನೋ ಮುಟ್ಟಿದ್ರೆ ಫೀಲ್ಗೆ ಈ ಎಲ್ಲೋ ಕಲರ್ಗೆ ತುಂಬ ಖುಷಿಯಾಗಿ ತೊಗೊಂಡು ಹೋಗ್ಬಿಡ್ಬೇಕು, ಆ ಥರ ಇದೆ ಸರ್ ಮೆಟೀರಿಯಲ್.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್ ಪ್ಯಾಂಟ್
ಓಕೆ ಚೆನ್ನಾಗಿದೆ.
ಸರ್. ಇದ್ರ ಪ್ರೈಸ್ ಎಷ್ಟು ಅಂದರೆ ಸರ್ ಬರೀ five hundred sir, five hundred.
five hundred ಸಿಗ್ತಾ ಇದೆ.
ಇದ್ರ ಪ್ರೈಸ್ ಎಷ್ಟಿದೆ ನೋಡಿ ಸರ್,
ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಎಮ್ ಆರ್ ಪಿ. ಹ್ಞೂ
ಸಾವಿರದ ಇನ್ನೂರ ತೊಂಬತ್ತೊಂಬತ್ತು. ಯುಗಾದಿ ಹಬ್ಬದವರೆಗೂ ಬರೀ ಐನೂರು ರೂಪಾಯಿಗೆ ಆರ್ ಆರ್ ನಗರ ಜನತೆ ಅಂತೂ ಈ ಬಟ್ಟೆನ ಬಂದು ಏನಾದ್ರು ಕೈಯಲ್ಲಿ ಫೀಲ್ ಮಾಡಿಬಿಟ್ರೆ ಖಂಡಿತವಾಗ್ಲೂ ಒಂದು ಇಪ್ಪತ್ತು ಕಲರ್ ಮಾಡಿದ್ದೀನಿ, ಇಪ್ಪತ್ತು ಕಲರ್ಸ್ ಲೈಕ್ ಆಗುತ್ತೆ ಸರ್. ಇಲ್ಲಿ ನೋಡಿ ಸರ್ ಕಲರ್ಸು ಎಷ್ಟು ಚೆನ್ನಾಗಿದೆ ಕಲರ್ಸ್ ಅಂತಂದರೆ ಒಂದ್ಕಿಂತ ಒಂದು ಕಲರ್, ಎಲ್ಲ ಅಫಿಷಿಯಲ್ ಕಲರ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಸಖತ್ತಾಗಿದೆ ಕಲರು.
ಯಾವುದು ಸಹ ನಿಮಗೆ ಬೇರೆ ಥರ ಕಲರ್ಸ್ ಇಲ್ಲ, ಎಲ್ಲ ಡೀಸೆಂಟ್ ಕಲರ್ ಸರ್.
ಓಕೆ
ಅಂದರೆ ಯಾವ ಏರಿಯಾಗೆ ಯಾವ ಥರ ಬೇಕು ಅಂತ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಹಂಗಾಗಿ ಲೈಟ್ ಕಲರ್ಸೇ ಜಾಸ್ತಿ ಸರಿ ಮಾಡಿದ್ದೀವಿ ಆರ್ ಆರ್ ನಗರ ಕಸ್ಟಮರ್ಸ್ಗೆ ಮತ್ತು ಕೆಂಗೇರಿ ಕಸ್ಟಮರ್ಸ್ಗೆ. ಕೆಲವೊಂದು ಏರಿಯಾಗೆ ಡಾರ್ಕ್ ಹೇಳಿದ್ದಾರೆ, ಡಾರ್ಕ್ ಕಳಿಸ್ತಾ ಇದೀವಿ ಸರ್. ಬಂದ್ಬಿಟ್ಟು ಕಸ್ಟಮರ್ ಏನಾದ್ರು ಇದನ್ನು ಫೀಲ್ ಮಾಡೋದು ತುಂಬ ಇಷ್ಟ ಆಗುತ್ತೆ ಸರ್.
ಚೆನ್ನಾಗಿದೆ.
ಯಾಕೆಂದರೆ ಬೇಸಿಗೆಗಾಲ ಇದಲ್ವಾ, ಬೇಸಿಗೆಗಾಲ ಮೈಂಡಲ್ಲಿ ಇಟ್ಕೊಂಡು ರೆಡಿ ಮಾಡಿದ್ದೀವಿ ಸರ್ ಈ ಮೆಟೀರಿಯಲ್ನ.
ಹ್ಞೂ ಓಕೆ
ತುಂಬ ವೆರೈಟಿ ಇದೆ ಸರ್. ಕಸ್ಟಮರ್ ಒಂದು ಸರಿ ಏನಾದ್ರು ಶಾಪಿಗೆ ವಿಸಿಟ್ ಮಾಡಿಬಿಟ್ರೆ ಖಂಡಿತವಾಗ್ಲೂ ಈ ಕಾರ್ಡ್ ಸೆಟ್ನ ಮಾತ್ರ ನಾನು ದಯವಿಟ್ಟು ಕೇಳ್ತಾ ಇದ್ದೀನಿ. ಈ co-ord set, silk set, bucket embroidery ಏನಿದೆ ಎಲ್ಲ ಕೇಳಿ ಕೇಳಿ ತಗೊಳ್ಳಿ. ಅವ್ರು ತೋರಿಸ್ಲಿಲ್ಲ ಅಂದ್ರೂ ಬಿಡಬೇಡಿ, ಎಲ್ಲನೂ ಸಹ ಒಂದು ಕಡೆಯಿಂದ ಕೇಳಿ ತಗೋಬೇಕು ನೀವು ಖಂಡಿತವಾಗ್ಲೂ. ಸರಿನಾ ಸರ್? ಅರ್ಥ ಆಗ್ತಾ ಇದೆಯಾ? ಎಲ್ಲರೂ ಸಹ ದಯವಿಟ್ಟು ಬಂದು ಕೇಳಿ ತಗೊಳ್ಳಿ. ನಾನು ವೀಡಿಯೋದಲ್ಲಿ ಏನು ತೋರಿಸಿದ್ವಿ ಬಿಡಬೇಡಿ ಕಸ್ಟಮರು. ಸರ್ ಇವಾಗ ಕಾರ್ಡ್ ಸೆಟ್ ನೋಡಿದ್ರಿ, ಸಿಗರ್ ಪ್ಯಾಂಟ್ ಸರ್, ಭಯಂಕರ ಟ್ರೆಂಡಿಂಗಲ್ಲಿರೋಂಥದ್ದು ಸಿಗರ್ ಪ್ಯಾಂಟು ಸರ್.
ಹ್ಞೂ ಹ್ಞೂ
ಈ ಸಿಗರ್ ಪ್ಯಾಂಟು ಕಸ್ಟಮರ್ಸ್ ಆಲ್ಮೋಸ್ಟ್ ಎಲ್ಲೆಲ್ಲೋ ತೊಗೊಂಡಿರ್ಬೋದು ಸಿಗರ್ ಪ್ಯಾಂಟು. ಈ ಸಿಗರ್ ಪ್ಯಾಂಟು ಎಲ್ಲರ ಕ್ರಿಯೇಷನ್ ಬಿಟ್ಟರೆ ಬೇರೆ ಕಡೆ ಸಿಗಲ್ಲ ಸರ್. ಈ ಮೆಟೀರಿಯಲ್ ಅಂತೂ ಆಗಕ್ಕಂತೂ ಚಾನ್ಸೇ ಇಲ್ಲ, ಹಾಕ್ಬಿಟ್ಟು ನನ್ನ ರೇಟ್ ಕೊಡೋಕ್ಕಂತೂ ಆಗೋದೇ ಇಲ್ಲ. ನೋಡಿ ಸರ್, ಇದರಲ್ಲಿ ವಿತ್ ಪಾಕೆಟ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಪಾಕೆಟ್ನ ಸುಮ್ಮನೆ ಹೆಸರು ಕೊಟ್ಟಿಲ್ಲ. ಇಲ್ಲಿ ನೋಡಿ ಸರ್ ಎಷ್ಟು ಒಳಗಡೆ ಹೋಗಿದೆ ನನ್ನ ಕೈ.
ಓಕೆ
ಕರೆಕ್ಟಾಗಿ ಅವ್ರದ್ದು ಫುಲ್ಲು ಎಷ್ಟೇ ಉದ್ದ ಇರಲಿ ಮೊಬೈಲು ಫುಲ್ಲು ಒಳಗಡೆ ಹೋಗುತ್ತೆ ನೋಡಿ ಸರ್, ಇಷ್ಟು ದೊಡ್ಡದಿದೆ ಪಾಕೆಟ್.
ಹ್ಞೂ ಕ್ಲಾತ್ ಸಖತ್ತಾಗಿದೆ. ಹ್ಞೂ Four way
Sir four way Lycra sir. ಇದು ನನಸು ಬ್ರ್ಯಾಂಡೇ. ತುಂಬ ಒಂದೇ ಒಂದು ಪರ್ಸೆಂಟ್ ಸಹ ಸಿಂಕೇಜ್ ಆಗಲ್ಲ ಈ ಮೆಟೀರಿಯಲ್ಲು. ಈ ನನಸು ಬ್ರ್ಯಾಂಡ್ ಪ್ರೀಮಿಯಮಲ್ಲಿ ಇದ್ರ ಪ್ರೈಸು ಏಳ್ನೂರ ತೊಂಬತ್ತೊಂಬತ್ತು ಸರ್.
ಹ್ಞೂ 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 ಓಕೆ.
ಇದರಲ್ಲಿ ಸುಮಾರು ಒಂದು ಆರು ಏಳು ಎಂಟು ಕಲರ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಸಾವಿರ ರೂಪಾಯಿಗೆ ನಾಲ್ಕು ಸರ್.
ಸಾವಿರ ರೂಪಾಯಿಗೆ ನಾಲ್ಕು ಕೊಡ್ತಾಯಿದ್ದೀರಾ?
ಹೌದು, ಎಲ್ಲು ಎಕ್ಸೆಲ್ಲು ಡಬಲ್ ಎಕ್ಸೆಲ್ ಬರ್ತಾ ಇದೆ ಸರ್ ಇದರಲ್ಲಿ.
ಹ್ಞೂ ಓಕೆ.
ಒಂದು ತೊಗೊಂಡ್ರೆ ಮುನ್ನೂರು ರೂಪಾಯಿ ಸರ್, ಒಂದು ತೊಗೊಂಡ್ರೆ ಮುನ್ನೂರು ರೂಪಾಯಿ.
ಹ್ಞೂ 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 ಓಕೆ, ನಾಲ್ಕು ತಗೊಂಡ್ರೆ ಸಾವಿರ.
ಹೌದು ಸರ್, ಹೌದು. ಆಮೇಲೆ ನಾಲ್ಕಕ್ಕೆ ಸಾವಿರ ಹೇಳಿದ್ರೆ ಒಂದು ಇನ್ನೂರೈವತ್ತು ಕೊಡಿ ಅಂದರೆ ದಯವಿಟ್ಟು ಆಗಲ್ಲ. ಏನಕ್ಕೆ ಅಂದರೆ only fifteen rupees fifteen percent margin ಇಟ್ಕೊಂಡು ರನ್ ಮಾಡ್ತಾ ಇರೋದು, ಹಾಗಾಗಿ ಕೊಡೋಕ್ಕಾಗಲ್ಲ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಸಿಗರ್ ಪ್ಯಾಂಟ್ ನೋಡಿದ್ರಿ, ಇವಾಗ ನಮ್ಮ ಹತ್ರ ಸಿಲ್ಕ್ ಟಾಪ್ಗಳೆಲ್ಲ ತೊಗೊಂಡವ್ರಿಗೆ ಒಂದು ಮೈಂಡಲ್ಲಿ ಇರ್ಬೋದು, ಸಿಲ್ಕ್ ಟಾಪ್ ಏನೋ ತಗೊಬಿಟ್ಟವಪ್ಪ ಅದಕ್ಕೆ ತಕ್ಕಂತೆ ಮ್ಯಾಚಿಂಗ್ ಆಗಂತ ಸಿಮ್ಮರ್ leggings ಎಲ್ಲಿಗೆ ಹೋಗೋದು? ಸಿಮ್ಮರ್ leggings ಸಹ ನಿಮ್ಮ ಬೇರೆ ಅಂಗಡಿಗೆ ಕಳ್ಸಲ್ಲ, ಸಿಮ್ಮರ್ leggings ಸಹ ನಾವೇ ಮಾಡಿದ್ದೀವಿ ನೋಡಿ ಸರ್. ತುಂಬ ಒಳ್ಳೆ ಮೆಟೀರಿಯಲ್ಲು, ಫೋರ್ ವೇ ಲೈಕ್ರಾ ಸ್ಟೆಚ್ಚು, ಯಾವುದೇ ಕಾರಣಕ್ಕೆ ಏನೂ ಆಗಲ್ಲ.
ಹ್ಞೂ ಹ್ಞೂ
ಸಾವಿರ ರೂಪಾಯಿಗೆ ನಾಲ್ಕು, ಕಮ್ಮಿ ಅಂದರೆ ಎಂಟು ಕಲರ್ ಮಾಡಿದ್ದೀವಿ. ಜಾಸ್ತಿ ಕಲರ್ ಮಾಡಿದ್ರೆ ಇದ್ರಲ್ಲಿ ಓಡಲ್ಲ. ಬ್ಲ್ಯಾಕು, ಗೋಲ್ಡು, ಸಿಲ್ಕ್ ಕಲರು ಮತ್ತು silver colour, red colour, navy colour, ಇವಿಷ್ಟೇ colour ಇವಾಗ ಇರೋಂಥ ಸಿಲ್ಕ್ ಟಾಪ್ಗೆಲ್ಲ ಆಗುತ್ತೆ ಸರ್.
okay.
ಇದ್ರ ಸಹ ಪ್ರೈಸ್ ನಿಮ್ಗೆ ಒಂದು ಡೌಟ್ ಇರ್ಬೋದು, ಏನಪ್ಪ ಇದು ಇಷ್ಟು ಒಳ್ಳೆ ಪ್ರೀಮಿಯಂ ಮೆಟೀರಿಯಲ್ ಹಾಕಿ ಏನು ರೇಟ್ ಇರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸರ್ ಇದು ಸಹ ಸಾವಿರ ರೂಪಾಯಿಗೆ ನಾಲ್ಕು ಸರ್ ಈ leggings.
ಸಾವಿರ ರೂಪಾಯಿಗೆ ನಾಲ್ಕು ಶಿಮರ್ leggings.
ಸಿಗರ್ ಪ್ಯಾಂಟು ಸಹ ಸಾವಿರ ರೂಪಾಯಿಗೆ ನಾಲ್ಕು, ಸಿಮ್ಮರು ಸಹ ಸಾವಿರ ರೂಪಾಯಿಗೆ ನಾಲ್ಕು ಸರ್.
ಹ್ಞೂ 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 ಚೆನ್ನಾಗಿ.
ನೋಡಿ ಸರ್ ಇದರ ಕಲರ್ಸ್ ಎಷ್ಟಿದೆ ಅಂತ. ಇದರಲ್ಲಿ sir sizes M, L, X L, double X L ಬರುತ್ತೆ ಸರ್.
ಓಕೆ.
ಡಬಲ್ ಎಕ್ಸ್ ಎಲ್ ಬಂದು ತುಂಬ ದಪ್ಪ ಇರೋರಿಗೆ ಆರಾಮಲ್ಲಿ ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್ ಮೆಟೀರಿಯಲ್ ಎಷ್ಟು ಚೆನ್ನಾಗಿದೆ ಅಂತ,
ಓಕೆ.
ಆರಾಮಲ್ಲಿ ತುಂಬ ಚೆನ್ನಾಗಿದೆ ಸರ್ ಇದು ಮೆಟೀರಿಯಲ್. ಒಂದ್ಸರಿ ಶಾಪಿಗೆ ವಿಸಿಟ್ ಮಾಡಿ ಸರ್ ಕಸ್ಟಮರು, ಅವರೇ ನೆಕ್ಸ್ಟ್ ಕಂಟಿನ್ಯೂಟಿ ಆಗ್ಬಿಡ್ತಾರೆ
ಹ್ಞೂ ಓಕೆ.
ಸರ್. ಇವಾಗ ಅಂತ ಬಿಡದಿಗೆ ಬಂದು ತುಂಬ ದೂರಕ್ಕೆ ಬಂದ್ಬಿಟ್ಟು ಅಷ್ಟೊಂದು ಸಪೋರ್ಟ್ ಮಾಡಿದ್ರೆ, ಇವಾಗ ನಿಮ್ಮ ಏರಿಯಾದಲ್ಲಿ ಮಾಡಿದ್ದೀವಿ. ಖಂಡಿತವಾಗ್ಲೂ ನೀವೇ ಸಪೋರ್ಟ್ ಮಾಡಬೇಕು, ನೀವೇ ಬೆಳೆಸ್ಬೇಕು ನಮ್ದು ಆರ್ ಆರ್ ನಗರ ಫ್ರಾಂಚೈಸಿನ sir. Full length, ankle length ಎರಡು ಒಂದೇ ಪ್ರೈಸ್ ಸರ್. ನೋಡಿ ಸರ್ ಇದೆಲ್ಲ ಆ್ಯಂಕಲ್ ಲೆಂತು, ಇಷ್ಟು ಕಲರ್ಸ್ ಇದೆ.
ಹ್ಞೂ ಹ್ಞೂ
ಇದು ಸಹ ಅಷ್ಟೇ ಸರ್, ಐದು leggings ಸಾವಿರ ರೂಪಾಯಿ ಪಕ್ಕ.
ಸಾವಿರ ರೂಪಾಯಿ ಐದು leggings.
Two hundred G S M maintain ಮಾಡಿದ್ವಿ, ಸಕ್ಕದಾಗಿದೆ ಸರ್ ಮೆಟೀರಿಯಲ್ಲು. ಕಸ್ಟಮರ್ ಕೈಯಲ್ಲಿ ಮುಟ್ಟಿದ್ರೆ ತುಂಬ ಫೀಲ್ ಬರುತ್ತೆ ಸರ್. ಫುಲ್ ಲೆಂತ್ ಸರ್ ಸರ್ ಇವಾಗ ಏನು ಅಂತ ನಿಮ್ಗೊಂದು ಕಸ್ಟಮರ್ಗೆ ಡೌಟ್ ಬರ್ಬೋದು, ಆ್ಯಂಕಲ್ ಲೆಂತ್ ಏನೋ ಶ್ರೀನಿವಾಸ್ ಸಾವಿರಕ್ಕೆ ಐದು ಕೊಟ್ರಪ್ಪ, ಫುಲ್ ಲೆಂತ್ ಏನು ರೇಟು? ಫುಲ್ ಲೆಂತ್ ತುಂಬ ದೊಡ್ಡದು ಬರುತ್ತಲ್ವ, ಬಿಡ್ತೋಗುತ್ತೆ, ಕನ್ಸಂಪ್ಷನ್ ಹೋಗುತ್ತೆ, ರೇಟ್ ಜಾಸ್ತಿ ಇರುತ್ತೆ ಅಂತ.
ಹ್ಞೂ ಹ್ಞೂ
ಸರ್ ಫುಲ್ ಲೆಂತ್ ಸರ್ ಸಾವಿರ ರೂಪಾಯಿಗೆ ಆಗಿ ಸರ್. ಮೆಟೀರಿಯಲ್ ನೋಡಿ ಸರ್ ಹೇಗಿದೆ ಅಂತ.
ಹ್ಞೂ ಓಕೆ, ಫುಲ್ ಸ್ಟ್ರೆಚ್ ಆಗುತ್ತೆ.
ಅವ್ರು ಒಂದ್ಸರಿ ಕೈಯಲ್ಲಿ ಫೀಲ್ ಮಾಡಿದ್ರೆ ಅಷ್ಟೊಂದು ಚ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇವಾಗ ನಮ್ಗೆ ಹುಡ್ಗನ್ ಕೊಡ್ತೀವಿ, ನಮ್ಮ ಹುಡ್ಗನ್ ಕೊಡ್ತೀವಿ ನೋಡಿ ಸರ್, ಅವ್ರು ಹೇಳ್ತಾರೆ ಎಷ್ಟು ಉದ್ದ ಬರುತ್ತೆ ಅಂತಂದರೆ ಅಷ್ಟು ಉದ್ದ ಬರುತ್ತೆ ಸರ್. ಅಪ್ಪಿ ನೀನು ಹೇಳ್ಕೊಂಡು ಹೋಗು ನೋಡಿ ಸರ್, ಇಷ್ಟು ದೊಡ್ಡದಿದೆ ಸರ್ ಮೆಟೀರಿಯಲ್ ಅಷ್ಟೇ ಸರ್.
ಓಹೋ. ಓಕೆ.
ಹೆಂಗಾರು ಎಳ್ದಾಡಿ ಸರ್, ಪಕ್ಕ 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 ಅಂತ ಅವ್ರು ಹೆಂಗಾರು ಎಳ್ದಾಡಿದ್ರು ಮೆಟೀರಿಯಲ್ ಏನೂ ಆಗಲ್ಲ ಸರ್.
ಹ್ಞೂ ಓಕೆ, ಫುಲ್ ಗ್ಯಾರಂಟಿ.
ಅಷ್ಟು ಮೆಟೀರಿಯಲ್ ಸರ್. ಅವ್ರ ಕೈಲಿ ಆದ್ರೆ ಅವ್ರ ಕೈಲಿ ಸ್ಟಿಚ್ನ ಓಪನ್ ಮಾಡಲಿ ಸರ್ ಫುಲ್ ಲೆಂತಲ್ಲಿ, ಅಷ್ಟು ಮೆಟೀರಿಯಲ್ಲು, ಅಷ್ಟು ಕ್ವಾಲಿಟಿ ಸರ್, ಅಷ್ಟು ಒರಿಜಿನಾಲಿಟಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಸೂಪರ್.
ಇದರಲ್ಲೂ ಅಷ್ಟೇ ಸರ್, ಒಂದು ಹತ್ತರಿಂದ ಹದಿನೈದು ಕಲರ್ಸ್ ಇದೆ.
ಹ್ಞೂ ಹ್ಞೂ
ಇದು ಸರ್ ಸಾವಿರ ರೂಪಾಯಿಗೆ ಐದು ಸರ್. ಎಲ್ಲಿವರೆಗೆ ಈ ಆಫರ್ ಅಂತಂದರೆ ದಯವಿಟ್ಟು ಯಾರು ಆರ್ ಆರ್ ನಗರದ ಜನತೆ ಮಿಸ್ ಮಾಡ್ಕೋಬಾರ್ದು.
ಯುಗಾದಿ ಹಬ್ಬದವ್ರಿಗೆ ಮಾತ್ರ ಸಾವಿರ ರೂಪಾಯಿಗೆ ಐದಿದೆ ಸರ್.
ಓಕೆ, ಆಮೇಲೆ ಮತ್ತೆ ಚೇಂಜಸ್ ಆಗ್ಬೋದು.
ಆಮೇಲೆ ಚೇಂಜಸ್ ಆಗುತ್ತೆ ಸರ್, ಖಂಡಿತವಾಗ್ಲೂ ಚೇಂಜಸ್ ಆಗುತ್ತೆ sir.
Okay okay.
Sir Ugadi ಹಬ್ಬಕ್ಕೋಸ್ಕರಾಗಿ R R Nagar L R creation ಮತ್ತು ಕೆಂಗೇರಿಲಿ ಒಂದು ಕೆಲಸ ಏನು ಮಾಡಿದ್ದೀವಿ ಅಂತಂದರೆ, ರಿಲಯನ್ಸ್ ಟ್ರೆಂಡ್ಸಲ್ಲಿ ಇರೋಂಥ vanity bag, side bag, vanity bag ನೋಡಿ ಸರ್, ಟ್ರೆಂಡ್ಸ್ ಇದೆ ಶೋರೂಮ್ದು.
ಹ್ಞೂ ಹ್ಞೂ ಓಕೆ.
ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಎಮ್ ಆರ್ ಪಿ ಇದೆ.
ಹ್ಞೂ ಹ್ಞೂ
ತುಂಬ ಸೆಲೆಕ್ಷನ್ ಇದೆ ಸರ್, ಪಕ್ಕಾ ಒರಿಜಿನಲ್ಲು. ನಮ್ಮ ಅಂಗಡೀಲಿ ಯಾವುದೇ ರೀತಿ ನಾವು ಕಾಪಿ ಮಾಡಲ್ಲ, ಕಾಪಿ ಐಟಮ್ ಸೇಲ್ ಮಾಡಲ್ಲ. ಯಾವುದೇ ಎಲ್ ಆರ್ ಕ್ರಿಯೇಷನಲ್ಲೂ ಕಾಪಿ ಐಟಮ್ ಮಾಡಲ್ಲ, ಕಾಪಿ ಸೇಲ್ ಮಾಡಲ್ಲ. ಏನಕ್ಕೆ ಅಂದರೆ ಅದು ಯಾವತ್ತಿದ್ರೂ ಒಂದಲ್ಲ ಒಂದು ದಿವಸ ವೀಡಿಯೋದಲ್ಲಿರೋದ್ರಿಂದ ತೊಂದರೆ ಆಗುತ್ತೆ, ಹಂಗಾಗಿ ನಾವು ಆ ಕೆಲಸ ಮಾಡಲ್ಲ ಸರ್. ಇದು ಪ್ರೈಸ್ ಏನಿದೆ ಅಂತಂದರೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ನಮ್ಮ ಎಲ್ ಆರ್ ಕ್ರಿಯೇಷನ್ ವತಿಯಿಂದ ಬರೀ ಕೊಡ್ತಾರೆ ಬರೀ ಐನೂರು ರೂಪಾಯಿಗೆ ಸರ್,
ಯಾವ್ದು ಬ್ಯಾಗ್ ತೊಗೊಂಡ್ರು ಸೇಮ್ ರೇಟಾ?
ಬರೀ ಐನೂರು ರೂಪಾಯಿಗೆ ಸರ್. ಯಾವ್ದಾದ್ರು ಬ್ಯಾಗ್ ತಗೊಳ್ಳಿ, ಏನಾದ್ರು ಎಮ್ ಆರ್ ಪಿ ಇರಲಿ ಸರ್.
ಓಕೆ.
ಇಲ್ಲಿ ನೋಡಿ ಸರ್, ಮೆಟೀರಿಯಲ್ ಯಾವ ಥರ ಇದೆ ಅಂತ ಇಲ್ಲಿ ನೋಡಿ ಸರ್,
ಹ್ಞೂ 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 ಓಕೆ, ಚೆನ್ನಾಗಿದೆ. ಹ್ಞೂ
ಬರೀ ಫೈವ್ ಹಂಡ್ರೆಡ್ ರುಪೀಸ್ ಸರ್. ಯಾವುದೋ ಲೋಕಲ್ ಬ್ರ್ಯಾಂಡ್ ಕೊಡ್ತಾ ಇಲ್ಲ ಸರ್.
ಹ್ಞೂ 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 ಇಲ್ಲ, ರಿಲಯನ್ಸ್
ಕೆಲವ್ರು ಅನ್ಕೋತಾರೆ ಏನೋ ಐನೂರು ರೂಪಾಯಿಗೆ ಏನೋ ಕೊಡ್ತಾವನೆ ಅಂದರೆ ಲೋಕಲ್ ಬ್ರ್ಯಾಂಡ್ ಅಪ್ಪ, ಅದು ಆರ್ ಆರ್ ನಗರದಲ್ಲಿ ಯಾರು ಕೊಡ್ತಾರೆ ಅಂತ. ನಾವು ರಿಲಯನ್ಸ್ ಕೊಡ್ತಾ ಇರೋದು ಸರ್.
ಓಕೆ, ಚೆನ್ನಾಗಿದೆ. ಹ್ಞೂ ಹ್ಞೂ
ರಿಲಯನ್ಸ್ದು ಬರೀ ಫೈವ್ ಹಂಡ್ರೆಡ್ ರುಪೀಸ್ ಸರ್. ತುಂಬ ಇದೆ ಸರ್ ಡಿಸೈನ್ಸು, ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಜಸ್ಟ್ ಒಂದು ಎರಡು ಮೂರು ಪೀಸ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು
ಓಕೆ, ನೈಸ್.
ಇಲ್ಲಿ ನೋಡಿ ಸರ್, ಮೆಟೀರಿಯಲ್ ಯಾವ ಥರ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಟ್ರೆಂಡ್ಸ್ ಅಂತ ಅಂತ ನಮ್ಮ ಆರ್ ಆರ್ ನಗರದವ್ರಿಗೆ ಏನು ಹೇಳ್ಕೊಡ್ಬೇಕಾಗಿಲ್ಲ ಸರ್, ಎಲ್ಲರಿಗೂ ಗೊತ್ತು ಟ್ರೆಂಡ್ಸ್ ಮೆಟೀರಿಯಲ್ ಹೇಗಿರುತ್ತೆ ಅಂತ. ಹಾಗಾಗಿ ಖಂಡಿತವಾಗ್ಲೂ ಒಂದ್ಸರಿ ವಿಸಿಟ್ ಮಾಡಿ. ನಾನೆಲ್ಲ ಜನತೆ ಹತ್ರ ಕೇಳ್ಕೊಳ್ಳೋದೇನು ಅಂತಂದರೆ, ನನ್ನನ್ನೇ ಯಾವ ರೀತಿ ನೀವು ಬೆಳೆಸಿದ್ದೀರಾ ಅದೇ ಥರ ನಮ್ಮ ಸಿಸ್ಟರ್ನು ನೀವು ಅದೇ ಥರ ಬೆಳೆಸಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ನಾನು ಸ್ಟಾರ್ಟಿಂಗ್ ಬೆಳೀಲಿಕ್ಕೆ ಕಾರಣನೇ R R Nagar customers.
Sir, ಇಷ್ಟೊತ್ತವರೆಗೂ ನಮ್ಮ ಸರ್ ಅವ್ರು ಹೇಳಿದ್ದನ್ನ ನೀವು ಕೇಳಿಸ್ಕೊಂಡ್ರಿ. ಅದೇ ರೀತಿ ಇಲ್ಲಿ ನಾನು ಫ್ರಾಂಚೈಸಿನ ಆರ್ ಆರ್ ನಗರದಲ್ಲಿ ನಾನು ತೊಗೊಂಡಿದ್ದೀನಿ. ನಮ್ಮ ಸರ್ ಹೇಳಿರೋ ಥರ ಎಲ್ಲ ಐಟಮ್ಸು ಕೂಡ ಇಲ್ಲಿ ಸಿಕ್ಕುತ್ತೆ. ಮತ್ತು ನಿಮ್ಮ ಇಲ್ಲಿ ಶಾಪಲ್ಲಿ ಬಂದು ನೋಡಿದ್ರೆ ಇನ್ನೂ ತುಂಬ ಐಟಮ್ಸ್ ಎಲ್ಲ ಇದೆ. ಆಮ್, ಎಲ್ಲನೂ ಒಂದೇ ಸರಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಶಾಪಿಗೆ ಬಂದು ಒಂದು ಸರಿ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಥರದ ಲೇಡೀಸ್ ಐಟಮ್ಸು ಕೂಡ ಇಲ್ಲಿ ಸಿಕ್ಕುತ್ತೆ, ಅವೈಲೇಬಲ್ ಇದೆ ಸರ್.
ಅವೈಲೇಬಲ್ ಇದೆ. ಹ್ಞೂ ಹ್ಞೂ.
ಸರ್ ಅವ್ರನ್ನ ಯಾವ ರೀತಿ ಬೆಳೆಸಿ ಮುಂದೆ ತೊಗೊಂಡು ಬಂದರೆ ಅದೇ ರೀತಿ ನಮಗೂ ಸಪೋರ್ಟ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಬಂದು ಒಂದ್ಸರಿ ಶಾಪಿಗೆ ವಿಸಿಟ್ ಮಾಡಿ ಪ್ಲೀಸ್.